ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ kidney failure ಜೊತೆಗೆ ಡಯಾಲಿಸಿಸ್ ಬಗ್ಗೆ ಮಾತನಾಡ್ತಾ ಇದ್ದೀವಿ. kidney ಅನ್ನುವಂಥದ್ದು ನಮ್ಮ ದೇಹದ ಪ್ರಮುಖ ಭಾಗ ಅಂತಾನೆ ಹೇಳಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ kidney failure ಹೆಚ್ಚಾಗ್ತಾ ಇದೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ kidney failure ಅಂದ್ರೆ ಏನು, ಯಾವೆಲ್ಲ ಕಾರಣದಿಂದ ಈ kidney failure ಆಗುತ್ತೆ, ಹಾಗೆ ಇದಕ್ಕೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕು, ಇದನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಮೆಡಿಕೋವರ್ ಹಾಸ್ಪಿಟಲ್ನ ಖ್ಯಾತ ವೈದ್ಯರಾದಂತಹ doctor Nishchay. Hello doctor, welcome to the show.
ನಮಸ್ಕಾರ.
Yes doctor, ನಾನು ಆಗಲೇ ಹೇಳ್ತಿದ್ದ ಹಾಗೆ kidney ಅನ್ನುವಂಥದ್ದು ನಮ್ಮ ದೇಹದ ಒಂದು ಪ್ರಮುಖ ಭಾಗ ಅಂತ ಹೇಳ್ಬೋದು, ಒಂದು ಇಂಪಾರ್ಟೆಂಟ್ ಪಾರ್ಟ್.
ಹೌದು, ವೆರಿ
ಆದರೆ ಈಗೇನಾಗ್ತಿದೆ ಅಂತ ಹೇಳಿದ್ರೆ kidney failure ಹೆಚ್ಚಾಗ್ತಾ ಇದೆ. ಯಾಕೆ ಅಂತ, kidney failure ಹೆಚ್ಚಾಗೋದಕ್ಕೆ ಏನು ಕಾರಣ ಡಾಕ್ಟರ್?
ನಮಸ್ಕಾರ. ಸೊ kidney failure ಇಲ್ಲ ಮೂತ್ರಪಿಂಡ ವೈಫಲ್ಯತೆ ಅಂತ ನಾವು ಏನು ಹೇಳ್ತೀವಿ, ಮುಂಚೆ ಅಷ್ಟು ಕಾಮನ್ ಆಗಿರಲಿಲ್ಲ. ಬಟ್ ರೀಸೆಂಟ್ಲಿ ಲಾಸ್ಟ್ ಒಂದು ಹತ್ತು ಇಲ್ಲ ಹದಿನೈದು ಇಲ್ಲ ಇಪ್ಪತ್ತು ವರ್ಷದಲ್ಲಿ ನಾವು ತೀವ್ರತೆಯನ್ನು ಜಾಸ್ತಿ ಕಂಡುಪಟ್ಟು ಕಾಣ್ತಾ ಇದ್ದೀವಿ. ಯಾಕಿದು ಆಗ್ತಾ ಇದೆ, ಯಾಕಿದು ನಂಬರ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಒಂದು ಸ್ಟಡಿ ಆಗಿತ್ತು ಟೂ ತೌಸಂಡ್ ಸೆವೆಂಟೀನಲ್ಲಿ, ಸೀಕ್ ಸ್ಟಡಿ ಅಂತ ಆಲ್ ಓವರ್ ಇಂಡಿಯಾ ಸ್ಟಡಿ ಮಾಡಿದರು. ಅದರಲ್ಲಿ ಕಂಡುಬಂದದ್ದು ಏನು ಅಂದರೆ, ಸುಮಾರು ಹದಿನೇಳು ಪರ್ಸೆಂಟಷ್ಟು ಜನ, ಅಂದರೆ ಅವ್ರು ಯಾವ ಪಾಪ್ಯುಲೇಷನ್ನ ಸ್ಟಡಿ ಮಾಡಿದ್ರು, ಹದಿನೇಳು ಪರ್ಸೆಂಟ್ ಜನದಲ್ಲಿ kidney ತೊಂದರೆಯನ್ನು ಕಂಡುಬಂತು.
ಓಕೆ
ಈ kidney ತೊಂದರೆಗೆ ಕಾಮನ್ ಪ್ರಾಬ್ಲಮ್ಸ್ ಏನು ಅಲ್ಲ ಕಾಮನ್ ಕಾಸಸ್ ಏನು ಅಂತ ನಾವು ಹೇಳಿದ್ರೆ, ಮೋಸ್ಟ್ ಕಾಮನ್ ಐವತ್ತು ಪರ್ಸೆಂಟ್ ಜನಕ್ಕೆ ಡಯಾಬಿಟೀಸ್, ಹೈಪರ್ ಟೆನ್ಷನ್ ಮತ್ತು ಕೊಬ್ಬು ಅಂದರೆ ಬೊಜ್ಜು, ಈ ಮೂರು ಕಾರಣಗಳಿಂದ ಮೇಜರ್ಲಿ kidney ಡ್ಯಾಮೇಜ್ ಆಗೋ ಸಂಭಾವನೆ ಇರುತ್ತೆ. ಇದು ಸೈಲೆಂಟ್, ಅಂದರೆ ಸೈಲೆಂಟ್ ಕಿಲ್ಲರ್ಸ್, ಅವ್ರ ಇನ್ ಒಳಗಿಂದನೇ ತಿಂದಾಕ್ಬಿಡತ್ತೆ ಅಂತ ನಾವು ಏನು ಹೇಳ್ತೀವಿ. ಇದು ನಿಮ್ಗೆ ಯಾವುದೇ ಥರದ ತೊಂದರೆಗಳನ್ನು ಇಲ್ಲ, ಸಿಂಪ್ಟಮ್ಸನ್ನು ಇಲ್ಲ, ಯಾವುದೇ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ ಅನ್ಲೆಸ್ ನಾವು ಅದನ್ನು ಚೆಕ್ ಮಾಡಿಸ್ಕೊಳ್ಳೋವರೆಗೂ ಮಾತ್ರ. ಇನ್ನು ಐವತ್ತು ಪರ್ಸೆಂಟ್ ಜನಕ್ಕೆ ಬೇರೆ ಬೇರೆ ಕಾರಣಗಳು, ಗ್ಲೊಮೆರುಲೋನೆಫ್ರೈಟಿಸ್ ಅಂತ ಹೇಳ್ತೀವಿ, ಅದು kidney ಒಳಗಿಂದ ಶುರುವಾಗುವಂಥದ್ದು. But these are lesser common. India is already known as the diabetes capital of the world. So most common ನಮ್ಮ kidney ತೊಂದರೆಗೆ ಕಾರಣ ಬಂದಿರೋದು ಶುಗರ್ ಇರೋದ್ರಿಂದ. ಸೊ ಯಾಕೆ kidney diseases also will India also will be a kidney capital or the diabetes capital ಆಗಿರೋದ್ರಿಂದ ತೊಂದರೆ ಜಾಸ್ತಿ ಆಗಕ್ಕೆ ಕಾಣಿಸುತ್ತೆ.
ಓಕೆ ಡಾಕ್ಟರ್, ಇನ್ನ kidney failure ಆಗೋಕ್ಕಿಂತ ಮುಂಚೆ ಒಂದಿಷ್ಟು ಗುಣಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಅರ್ಲಿ ವಾರ್ನಿಂಗ್ ಸೈನ್ಸ್ ಅಂತಾನೆ ಹೇಳಬಹುದು. ಏನೆಲ್ಲ ಗುಣಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ?
ಇದು ಒಂಥರ ಕ್ವಶನ್ ಹೇಗೆ ಅಂದರೆ, ಯೂಶಲಿ ನಮಗೆ fifty percent of kidney damage ಆಗೋವರೆಗೂ ಯಾವುದೇ ಥರದ kidney the ತೊಂದರೆಗಳು ಇಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳೋದೇ ಇಲ್ಲ.
ಓಕೆ
ಅದು ಕಾಣಿಸ್ಕೊಂಡ್ರೂ ಅದು ತುಂಬ ವೇಗ ಆಗಿರುತ್ತೆ. ಅಂದರೆ ಇಟ್ ಏನಂದರೆ ಸುಸ್ತಾಗೋದು, ನಿರ್ಲಕ್ಷ್ಯ ಆಗೋದು, ಅಸ್ವಸ್ಥತೆ ಥರ ಕಾಣಿಸ್ಕೊಳ್ಳೋದು, ಹಸಿವು ಆಗದೆ ಇರೋದು, ಬೇಗ ಸುಸ್ತಾಗುವಂಥದ್ದು, ರಾತ್ರಿ ಮೂತ್ರಕ್ಕೆ ಮತ್ತೆ ಮತ್ತೆ ಎಚ್ಚರ ಆಗುವಂಥದ್ದು, ಕಾಲಲ್ಲಿ ಊತ ಬರೋದು. ಸೊ ಇನ್ನು ಅಡ್ವಾನ್ಸ್ ಸ್ಟೇಜಸಲ್ಲಿ ನಾವು ಹೋದರೆ ಮೂತ್ರ ಕಡಿಮೆ ಆಗಿರುತ್ತೆ, ಕಾಲಲ್ಲಿ ಊತ ಬರುತ್ತೆ, ಉಸಿರು ತೊಂದರೆ ಮೇ ಉಸಿರಾಟಕ್ಕೆ ಕಷ್ಟ ಆಗುತ್ತೆ, ಆಮೇಲೆ ವಾಕಳಿಕೆ ಬರೋದು, ಇದೆಲ್ಲ ಅಡ್ವಾನ್ಸ್ ಸ್ಟೇಜಸಲ್ಲಿ ನಾವು ಕಂಡು ಬರ್ತೀವಿ. ಬಟ್ ಮೋಸ್ಟ್ ಕಾಮನ್ಲಿ ಫಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ kidney ಡ್ಯಾಮೇಜ್ ಆಗೋವರೆಗೂ ನಮಗೆ ಯಾವುದೇ ಥರದ ಲಕ್ಷಣಗಳು ಕಂಡು ಬರೋದೇ ಇಲ್ಲ. ಅದು ಬಂದ್ರೂ ಅದು kidney ಗೆ ಸಂಬಂಧ ಅಂತ ಸ್ಪೆಸಿಫಿಕಲಿ ಪಿನ್ ಪಾಯಿಂಟ್ ಮಾಡೋಕ್ಕಾಗೋದು ತುಂಬ ಕಷ್ಟ. It can be also found ನಿಮಗೆ ಹಾರ್ಟ್ ತೊಂದರೆ ಇದ್ದರೆ ಇದನ್ನು ಆಗ್ಬೋದು, ಲಿವರ್ ತೊಂದರೆ ಇದ್ರೂ ಆಗ್ಬೋದು, ರಕ್ತ ಕಡಿಮೆ ಇದ್ರೂ ಇದರಿಂದ ಕಾಣ್ಬರ್ಬೋದು. ಸೊ kidney ಗೆ ಅಂತ ನಾವು ಪಿನ್ ಪಾಯಿಂಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಅನ್ಲೆಸ್ ನಾವು ಟೆಸ್ಟ್ ಮಾಡಿಸಿದ್ರೆ ಮಾತ್ರ.
ಓಕೆ ಡಾಕ್ಟರ್, ಇನ್ನು kidney failure ಆದಾಗ ಹೇಳ್ತಾ ಇರ್ತಾರೆ ಡಯಾಲಿಸಿಸ್ ಮಾಡಿಸಿ ಅಂತ. ಡಯಾಲಿಸಿಸ್ ಅಂದರೆ ಏನು ಡಾಕ್ಟರ್?
ಸೊ kidney ಫೇಲ್ಯೂರಲ್ಲಿ ಎರಡು ಥರ ಕಂಡುಬರುತ್ತೆ. ಒಂದು kidney ಇಂಜುರಿ ಅಂತ ಹೇಳ್ತೀವಿ, with the kidney damage ಯಾವುದಾಗತ್ತೆ ಸ್ವಲ್ಪ ಗಂಟೆಗಳು ಮತ್ತು ಸ್ವಲ್ಪ ದಿನದಲ್ಲಿ ಕಂಡು ಬಂದು ಕಾಣುತ್ತೆ.
Okay
ಮತ್ತು ಎರಡೇ ಥರದ್ದು ಬಂದು kidney failure ಅಂತ ನಾವು ಹೇಳ್ತೀವಿ. ಅದರಲ್ಲಿ ಪರ್ಮನೆಂಟ್ kidney ಡ್ಯಾಮೇಜ್ ಆಗಿರುತ್ತೆ ಮತ್ತು kidney ರಿಕವರಿ ಸಂಭಾವನೆ ಇರುವುದಿಲ್ಲ. ಫಸ್ಟ್ ಥರ ನಾನು ಹೇಳ್ದಂಗೆ kidney ಇಂಜುರಿ ಅಂತ ಹೇಳ್ತೀವಿ, ಹ್ಯಾಪನ್ಸ್ ಇನ್ ಫ್ಯೂ ಅವರ್ಸ್, ಸ್ವಲ್ಪ ಗಂಟೆ ಮತ್ತು ನಿಮಿಷದಲ್ಲಿ. ಯೂಶಲಿ ಅದು ಬಿ ಪಿ ಏರುಪೇರಿಂದ ಆಗುತ್ತೆ, ಯಾವುದನ್ನ ಮೆಡಿಸಿನಿಂದ ಆಗುತ್ತೆ, ಇಲ್ಲ ಬೇರೆ ಯಾವುದೋ ಥರ ಕ ತೊಂದರೆಗಳಿಂದ ಕಂಡುಬರುತ್ತೆ. ಇದರದ್ದು ರಿಕವರಿ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ. ಮೋರ್ ಆರ್ ಲೆಸ್ ನಾವು ಮೂ ಸ್ವಲ್ಪ ದಿನ ಇಲ್ಲ ವಾರದಲ್ಲಿ ಇದು kidney ರಿಕವರಿ ಆಗುತ್ತೆ. ಪೂರ್ತಿ ಗುಣಮಟ್ಟ ಆಗೋ ಚಾನ್ಸಸ್ಸು ತುಂಬ ಚೆನ್ನಾಗಿರುತ್ತೆ. kidney failure ಅಂತ ನಾವು ಯಾವಾಗ ಹೇಳ್ತೀವಿ ಅಂದರೆ ಪರ್ಮನೆಂಟ್ kidney ಡ್ಯಾಮೇಜ್ ಅಂತ ಹೇಳಿದಾಗ, ಅಂದರೆ kidney ಫಂಕ್ಷನ್ ಹತ್ತು ಪರ್ಸೆಂಟು ಇಲ್ಲ ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ಕೆಲಸ ಮಾಡ್ತಿರೋದ್ರಿಂದ ಗೊತ್ತಾಗುತ್ತೆ. ಈ kidney ಫಂಕ್ಷನ್ ಹೇಗೆ ಮೆಷರ್ ಮಾಡ್ತೀವಿ ನಾವು? kidney ಫಂಕ್ಷನ್ನ ಮೆಷರ್ ಮಾಡೋದಕ್ಕೆ ನಾವು ಒಂದು ಕ್ರಿಯೇಟಿನಿನ್ ಅಂತ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ.
okay
See very simple blood test ಇದು, ಎಲ್ಲ ಕಡೆ ಮಾಡ್ತೀವಿ, ತುಂಬ ಕಡಿಮೆ, ನೂರು ನೂರೈವತ್ತು ರೂಪಾಯಿ ಒಳಗೆ ಆಗೋಗುತ್ತೆ. ಸೊ ಈ ಕ್ರಿಯೇಟಿನಿನನ್ನು ಚೆಕ್ ಮಾಡಿದ್ರೆ ನಮ್ಮ kidney ಫಂಕ್ಷನ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. kidney ತೊಂದರೆ ಜಾಸ್ತಿ ಆದಷ್ಟು ಕ್ರಿಯೇಟಿನಿನ್ ನಂಬರ್ ಜಾಸ್ತಿ ಆಗುತ್ತೆ. ನಾರ್ಮಲಿ ಅದು one point two to one point three ಒಳಗೆ ಇರಬೇಕು.
okay
If it is more than one point two or one point three, ಒಂದು ಪಾಯಿಂಟ್ ಎರಡಕ್ಕಿಂತ ಜಾಸ್ತಿ ಕಂಡು ಬಂದರೆ ನೀವು ನಿಮ್ಮ ಫಿಸಿಷಿಯನನ್ನು ಕಾಣಬೇಕಾಗಿ ಬರುತ್ತೆ. ಇದು ಕಿ ನಂಬರ್ ಜಾಸ್ತಿ ಆದಷ್ಟು kidney ಫಂಕ್ಷನ್ ಕಡಿಮೆ ಆಗಿದೆ ಅಂತ ಅರ್ಥ. kidney ಫಂಕ್ಷನ್ ಹತ್ತು ಪರ್ಸೆಂಟ್ ಇಲ್ಲ ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ಆದಾಗ ನಾವು ಡಯಾಲಿಸಿಸ್ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ ಹೇಳಬೇಕಾಗತ್ತೆ, ಸೂಕ್ಷ್ಮತೆಯನ್ನು ತಿಳಿಸ್ಬೇಕಾಗತ್ತೆ ಪೇಷಂಟ್ ಕಡೆಯವ್ರಿಗೆ. ಫಿಫ್ಟೀನ್ ಪರ್ಸೆಂಟ್ ಹತ್ರ ಹತ್ರ ಬಂದಾಗ ನಾವು ಇದ್ರ ಬಗ್ಗೆ ಮಾತಾಡ್ತೀವಿ. ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಆದಾಗ ಇಲ್ಲ ಎಂಟು ಪರ್ಸೆಂಟ್ ಹತ್ರ ಬಂದಾಗ ಯೂಶಲಿ ನಾವು ಬೇರೆ ಅದರ್ ಫ್ಯಾಕ್ಟರ್ಸ್ನು ಸ್ವಲ್ಪ ನೋಡಬೇಕಾಗತ್ತೆ. ಉಸಿರಾಟಕ್ಕೇನೋ ತೊಂದರೆ ಇಲ್ವಾ, ಹಸಿವಾಗ್ತಿಲ್ವಾ, ಸಿಮ್ಟಮ್ಸ್ ಏನೂ ಬರ್ತಿಲ್ವಾ ಅಂದರೆ ಹತ್ತು ಪರ್ಸೆಂಟು ಇಂದ ಎಂಟು ಪರ್ಸೆಂಟ್ ಹತ್ರ ಹತ್ರ ಬಂದಾಗ ಡಯಾಲಿಸಿಸ್ನ ಇನಿಷಿಯೇಟ್ ಮಾಡೋದು ಇಲ್ಲ ಶುರು ಮಾಡೋವಂಥದ್ದು ಒಂದು ಪ್ರೊಸೀಜರ್ ಆಗುತ್ತೆ. ನೀವು ಕೇಳ್ದಂಗೆ ಇವಾಗ ಡಯಾಲಿಸಿಸ್ ಅಂದರೆ ಏನು? ಡಯಾಲಿಸಿಸ್ ಅಂದರೆ ಬ್ಲಡ್ಡಿನ ಶುದ್ಧೀಕರಣ. ನಾವು ನಮ್ಮ kidney ಕೆಲಸ ಮಾಡೋದೇನು, ಮೂತ್ರಪಿಂಡ ಕೆಲಸ ಮಾಡೋದು ಏನು ಅಂದರೆ ಯೂರಿನ್ನ ತಯಾರು ಮಾಡುತ್ತೆ ಮತ್ತು ಎಕ್ಸೆಸ್ ವೇಸ್ಟ್ ಇಲ್ಲ ಕಸವಂಥದ್ದನ್ನು ಹೊರಗಡೆ ತೆಗೆದು ಹಾಕುತ್ತೆ. ನಮ್ಮ kidney ಕಡಿಮೆ ಕೆಲಸ ಮಾಡ್ತಿದೆ, ಹತ್ತು ಪರ್ಸೆಂಟ್ ಕಡಿಮೆ ಕೆಲಸ ಮಾಡ್ತಿದ್ದಾಗ ಈ ಫಂಕ್ಷನ್ಸ್ ಆಗೋದಿಲ್ಲ. ಸೊ ಅದನ್ನು ಒಂದು ಫಿಲ್ಟರು ಇಲ್ಲ ಹೊರಗಡೆ ಒಂದು ಮೆಷಿನ್ ಅನ್ನೋದನ್ನು ಒಂದು ಮಾಡುತ್ತೆ, ಅದಕ್ಕೆ ಡಯಾಲಿಸಿಸ್ ಅಂತ ಹೇಳ್ತೀವಿ ನಾವು. ಸೊ ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕಂದ್ರೆ ಬ್ಲಡ್ನ ಶುದ್ಧೀಕರಣ ಮತ್ತು ಎಕ್ಸಸ್ ವಾಟರ್, ಎಕ್ಸಸ್ ನೀರು ಏನಿದೆ ಅದನ್ನು ತೆಗೆಯೋದನ್ನು ನಾವು ಡಯಾಲಿಸಿಸ್ ಅಂತ ಹೇಳ್ತೀವಿ.
ಓಕೆ ಡಾಕ್ಟರ್, ಡಯಾಲಿಸಿಸ್ ಅಂದರೆ ಏನಂತ ತಿಳಿಸ್ಕೊಟ್ರೆ, ಇದರಲ್ಲಿ ಏನಾದರೂ ವಿಧಗಳು ಅನ್ನುವಂಥದ್ದು ಏನಾದರೂ ಇದೆಯಾ?
ಸೊ ಡಯಾಲಿಸಿಸ್ ಅಂದರೆ ಎರಡು ವಿಧಗಳು ಬರುತ್ತೆ. ಒಂದು ಹಿಮೋಡಯಾಲಿಸಿಸ್, ಹೀಮೋ ಅಂದರೆ ಬ್ಲಡ್, ಡಯಾಲಿಸಿಸ್ ಅಂದರೆ ಶುದ್ಧೀಕರಣ ಅಂತ ಹೇಳಿದ್ವಿ. ಎರಡನೇದು ಪೆರಿಟೋನಿಯಲ್ ಡಯಾಲಿಸಿಸ್. ಪೆರಿಟೋನಿಯಲ್ ಡಯಾಲಿಸಿಸ್ ಅಂದರೆ ನಮ್ಮ ಹೊಟ್ಟೆ ಮೇಲೆ ಒಂದು ಫಿಲ್ಟರ್ ಅಂತ ಇರುತ್ತೆ, ಹೊಟ್ಟೆ ಒಳಗಡೆ ಒಂದು ಆ ಮೆಂಬ್ರೇನ್ ಎಲ್ಲ ಫಿಲ್ಟರ್ ಒಂದು ಕೆಲಸ ಮಾಡುತ್ತೆ. ಅದರಿಂದ ನಾನು ಮುಂದೆ ಹೇಳ್ತೀನಿ. ಸೊ ಹಿಮೋಡಯಾಲಿಸಿಸ್ ಅಂದರೆ ನೀವು ಹಾಸ್ಪಿಟ್ಲಿಗೆ ಬರಬೇಕಾಗತ್ತೆ, ಬ್ಲಡ್ಡಿನ ಶುದ್ಧೀಕರಣ. ಸೊ ಬೇಸಿಕಲಿ ನಾವು ಬ್ಲಡ್ಡನ್ನು, ರಕ್ತದನ್ನು ಹೊರಗಡೆ ತೆಗೆದು ಫಿಲ್ಟರಲ್ಲಿ ಹಾಕಿ ವಾಪಸ್ ಒಳಗೆ ಹಾಕೋದಕ್ಕೆ ಒಂದು ಆ್ಯಕ್ಸಸ್ ಅಂತ ಬೇಕು, ಇಲ್ಲ ಒಂದು ಚಾನಲ್ ಅಂತ ಬೇಕು, ಇಲ್ಲ ಒಂದು ಪೋರ್ಟ್ ಅನ್ನೋದು ಬೇಕು. ಸೊ ಅದನ್ನು ನಾವು ಒಂದು A V access arteriovenous access ಅಂತ ಹೇಳ್ತೀವಿ. ಅದನ್ನು ಒಂದು ಕ್ರಿಯೇಟ್ ಮಾಡಬೇಕಾಗತ್ತೆ. ಒಂದು ಸಣ್ಣದಾಗಿ ಒಂದು ಸರ್ಜರಿ ಥರ ಇರುತ್ತೆ. ಅದು ಬ್ಲಡ್ ಹೊರಗಡೆ ಹೋಗಿ ಫಿಲ್ಟರ್ ಆಗಿಬಿಟ್ಟು ವಾಪಸ್ ಒಳಗಡೆ ಬರುತ್ತೆ. ನಮ್ಮ ಎಕ್ಸೆಸ್ ವಾಟರ್ ಏನಿರುತ್ತೆ ನಮ್ಮ ರಕ್ತದಲ್ಲಿ ಅದನ್ನು ತೆಗಿತೀವಿ. ಇದು ಯೂಶಲಿ ನಾಲ್ಕು ಗಂಟೆ ಪ್ರೊಸೀಜರ್ ಅಂತ ಇರುತ್ತೆ. ಮತ್ತು ಅಟ್ಲೀಸ್ಟ್ ವೀಕ್ಗೆ ವಾರಕ್ಕೊಂದು ಮೂರು ಸಲ ಥರ ಏನನ್ನ ಒಂದು ಮಾಡ ಮಾಡಬೇಕಾಗತ್ತೆ. ಇದು ಹಿಮೋಡಯಾಲಿಸಿಸ್ ಅಂತ ಹೇಳ್ತೀವಿ. ಹಿಮೋ ಅಂದರೆ ಬ್ಲಡ್. ಪೆರಿಟೋನಿಯಲ್ ಡಯಾಲಿಸಿಸ್ ಅನ್ನೋದು ಎರಡನೇ ಥರ. ಇದು ಮನೆಯಲ್ಲಿ ಮಾಡ್ಬೋದು, ಇದು ಇನ್ನೂ ಸ್ವಲ್ಪ ಆರಾಮು ಅಂತ ಅನಿಸುತ್ತೆ. ಸೊ ಪೆರಿಟೋನಿಯಲ್ ಡಯಾಲಿಸಿಸ್, ಪೆರಿಟೋನಿಯಲ್ ಅಂದರೆ ಪೆರಿಟೋನಿಯಂ ಅನ್ನೋದು ನಮ್ಮ ಹೊಟ್ಟೆ ರಕ್ತ ಕಣಗಳಿಂದ ಒಂದು ಫಿಲ್ಟರ್ ಅನ್ನು ತಯಾರು ಮಾಡಿರುತ್ತೆ. ಸೊ ಇದರಲ್ಲಿ ಹೇಗೆ ಅಂದರೆ ಒಂದು ಡಯಾಲಿಸೇಟ್ ಇಲ್ಲ ಒಂದು ಕೆಮಿಕಲ್ ಇರೋ ಫ್ಲೂಯಿಡ್ನ ನಾವು ಹೊಟ್ಟೆ ಒಕ್ಕಳ ಕೆಳಗಡೆ ಒಂದು ಪೈಪ್ನ ರೆಡಿ ಮಾಡಿ ಫಿ ಆಪ್ರೇಷನ್ ಮಾಡಿ ತಯಾರು ಮಾಡಿ ಕೂಡಿಸ್ಬೇಕಾಗತ್ತೆ. ಅದರಲ್ಲಿ ಫಿಲ್ಟರಲ್ಲಿ ಎರಡು ಲೀಟ್ರಷ್ಟು ನೀರು ಹೋದರೆ ಅದರಿಂದ ಒಂದು ಎಕ್ಸ್ಟ್ರಾ ನೀರು ಬರುತ್ತೆ. ಇದು ದಿನಗಟ್ಟಲೆ ನೀವು ಮನೇಲೇ ಮಾಡ್ಕೋಬೋದು, ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ಸೊ ಬೇಸಿಕಲಿ ಇದು ಒಂದು form of dialysis. It's lesser known form or ಏನು ಲೆಸ್ ಕಾಮನ್ ಫಾರ್ಮ್. ಮೆಜಾರಿಟಿ ಏನು ಮಾಡ್ತಿದ್ದೀವಿ ಅಂದರೆ ನಾವು ಹೀಮೋಡಯಾಲಿಸಿಸ್ಸೇ ಮಾಡ್ತಾ ಇರೋದು.
ಓಕೆ ಡಾಕ್ಟರ್, ಇನ್ನು ಪೇಷಂಟ್ಗೆ ಯಾವ ಸಮಯದಲ್ಲಿ ಈ ಡಯಾಲಿಸಿಸ್ ಅನ್ನುವಂಥದ್ದು ಬೇಕಾಗುತ್ತೆ ಅಂತ?
ಓಕೆ, ಸೊ ನಾವು ಆದಷ್ಟು kidney ತೊಂದರೆ ಗೊತ್ತಾಗ್ತಿದ್ದಾಗೆ ಇದು ಸಮಸ್ಯೆಗಳ ಮುಂದೆ ಏನು ಬರುತ್ತೆ ಅಂದರೆ ಜನನೇ ನಮ್ಮನ್ನು ಕೇಳ್ತಾರೆ, ಇನ್ನು ಡಾಕ್ಟ್ರೇ ನಾವು ಹೇಳೋದಕ್ಕಿಂತ ಮುಂಚೆನೇ they come to us, ನಮ್ಗೆ ಇವಾಗ ಡಯಾಲಿಸಿಸ್ ಬೇಕಾಗತ್ತಾ, ನಮ್ಗೆ ಇವಾಗ ಯಾವಾಗ ಮಾಡಬೇಕಂತಿದ್ದೀರಾ, ನಮ್ಗೆ ಡಯಾಲಿಸಿಸ್ ಮಾಡಲೇಬೇಕಾ? ಇದು ತುಂಬ ಆತಂಕ ಒಂದು ಇದ್ದೇ ಇರುತ್ತೆ ಪೇಷಂಟ್ಗೆ ಯಾವಾಗಲೂ kidney ತೊಂದರೆ ಅಂತ ಗೊತ್ತಾದಾಗ. ಯೂಶಲಿ ಟೆನ್ ಪರ್ಸೆಂಟ್ಗಿಂತ ಕಡಿಮೆ ಕೆಲಸ ಮಾಡ್ತಿದೆ, ಟ್ವೆಲ್ ಫಿಫ್ಟೀನ್ ಪರ್ಸೆಂಟಿಂದ ಕಡಿಮೆ ಕೆಲಸ ಮಾಡ್ತಿದ್ದಾಗ ನಾವು ಡಯಾಲಿಸಿಸ್ ಅನ್ನೋದನ್ನ ಬಗ್ಗೆ ನಾವು ಸೂಕ್ಷ್ಮತೆಯನ್ನು ಕೊಡ್ತೀವಿ.
ಕೊಡಬಹುದು ಅಂತ.
ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಕೆಲಸ ಮಾಡೋದು ಸ್ವಲ್ಪ ಜನಕ್ಕೆ ಬೇರೆ ತೊಂದರೆಗಳಿಂದನೂ ನಾವು ಡಯಾಲಿಸಿಸ್ ಮಾಡಿ ಶುರು ಮಾಡಬೇಕಾಗಿ ಬರುತ್ತೆ. ಯೂಶಲಿ ಇದು kidney ವೈಫಲ್ಯತೆ ಇಲ್ಲ ಮೂತ್ರಪಿಂಡ ವೈಫಲ್ಯತೆ ಅಂತ ಯಾವ್ದು ಹೇಳ್ತೀವಿ, ಪರ್ಮನೆಂಟ್ kidney ಡ್ಯಾಮೇಜ್ ಆದಾಗ ಡಯಾಲಿಸಿಸ್ ಅನ್ನೋದು ಶುರು ಮಾಡ್ತೀವಿ, ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಇನ್ನು ಡಾಕ್ಟರ್, ಡಯಾಲಿಸಿಸ್ ಅನ್ನುವಂಥದ್ದು ಒಂದು ಪರ್ಮನೆಂಟ್ ಟ್ರೀಟ್ಮೆಂಟಾ ಅಥವಾ ಇದೊಂದು ಟೆಂಪ್ರವರಿ ಟ್ರೀಟ್ಮೆಂಟಾ ಅಂತ?
ಸೊ ನಾವು ಮುಂಚೆ ಮಾತಾಡ್ತಿದ್ದಾಗೆ ಎರಡು ಥರ kidney ತೊಂದರೆ ಒಂದು ಕಂಡು ಬರುತ್ತೆ. ಒಂದು ಅಕ್ಯೂಟ್ kidney ಇಂಜುರಿ ಇಲ್ಲ ರೀಸೆಂಟ್ಲಿ ಆನ್ಸೆಟ್ಟು, ಮತ್ತು kidney ರಿಕವರಿ ಚಾನ್ಸಸ್ ಇರುತ್ತೆ. ಅಂಥರಲ್ಲಿ ಸ್ವಲ್ಪ ಜನಕ್ಕೆ ಎಲ್ಲ ಈ ಹೇಗೆ ಅಂದರೆ ಸ್ವಲ್ಪ ಟೈಮಿಗೆ kidney ಯಾವಾಗ ತೊಂದರೆಯಿಂದ ಹೊರಗೆ ಬರೋಕ್ಕೆ ಚೇತರಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೋ ಅಲ್ಲಿವರೆಗೂ ನಾವು ಡಯಾಲಿಸಿಸ್ ಅನ್ನೋ ಒಂದು ಸಪೋರ್ಟ್ ಕೊಡಬೇಕಾಗತ್ತೆ. ಸೊ ಸುಮಾರು ಜನಕ್ಕೆ ಯಾರಿಗೆ kidney ಇಂಜುರಿ ಆಗುತ್ತೆ, ಮೆಜಾರಿಟಿ ಪೀಪಲ್ ಡಿಪೆಂಡಿಂಗ್ ಆನ್ ಏನು ಅವ್ರಿಗೆ ತೊಂದರೆ ಆಗಿದೆ ಅದರಿಂದ ಅವರು ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ಆ ಸಮಯದಲ್ಲಿ ಸ್ವಲ್ಪ ದಿನ ಮತ್ತು ಸ್ವಲ್ಪ ವಾರವರೆಗೂ ನಾವು ಯೂಶಲಿ ಅವ್ರಿಗೆ ಡಯಾಲಿಸಿಸ್ ಅನ್ನೋ ಒಂದು ಸಪೋರ್ಟ್ ಕೊಡ್ತೀವಿ. ಅದಾಗ kidney ರಿಕವರಿ ಆಗೋಕ್ಕೆ ಟೈಮ್ ಬೇಕಾಗತ್ತೆ ಮತ್ತು ಅವ್ರಿಗೆ ಡಯಾಲಿಸಿಸ್ ಮುಂದೆ ಬೇಕಾಗಲ್ಲ. ಇವರು ಒಂದು ಸೆಟ್ ಆಫ್ ಪಾಪ್ಯುಲೇಷನ್ ಅಲ್ಲ, ಇವರು ಒಂಥರದ ಜನ. ಇನ್ನೊಂದು ಥರ ಜನ ಬಂದು ನಮ್ಮದು kidney ಪರ್ಮನೆಂಟ್ ಡೈನ್ ಫೇಲ್ಯೂರ್ ಆಗಿರುತ್ತೆ, kidney ಡ್ಯಾಮೇಜ್ ಆಗಿರುತ್ತೆ, ಅವ್ರನ್ನ chronic kidney disease stage five ಅಂತ ಹೇಳ್ತೀವಿ. ಅಂಥವ್ರಿಗೆ ಯೂಶಲಿ ಲೈಫ್ ಲಾಂಗ್ ಡಯಾಲಿಸಿಸ್ ಬೇಕಾಗುತ್ತೆ.
ಓಕೆ ಡಾಕ್ಟರ್, ಇನ್ನೊಂದು
ಬೇರೆ ದಾರಿ ಇದೆ, ಅದು ಟ್ರಾನ್ಸ್ಪ್ಲಾಂಟ್ ಅಂತ ನಾವು ಮಾತಾಡ್ತೀವಿ.
ಓಕೆ ಓಕೆ ಹಾಂ ಡಾಕ್ಟರ್, ನಾವೀಗ ಒಂದು ಚಿಕ್ಕ ಟ್ಯಾಬ್ಲೆಟ್ ತೊಗೋಬೇಕು ಅಂದರೂ ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಇಲ್ಲ ಅಂತ ಒಂದು ನೂರು ಬಾರಿ ಯೋಚನೆ ಮಾಡ್ತೀವಿ.
ಹೌದು,
ಸೊ ಈ ಡಯಾಲಿಸಿಸ್ ಮಾಡಿಸೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ ಅನ್ನುವಂಥದ್ದು ಇದೆಯಾ?
ಡೆಫಿನೆಟ್ಲಿ ಇರುತ್ತೆ. ಯಾಕೆಂದರೆ this is not a natural cure ಅಲ್ವಾ. ಸೊ kidney ಕೆಲಸ ಬಂದು not only ಮೂತ್ರ ತಯಾರು ಮಾಡೋದು ಮತ್ತು ಕಸಗಳನ್ನ ಹೊರಗೆ ಹಾಕೋದು, but it also helps in calcium metabolism ಮತ್ತು ಬೋನ್ ಹೆಲ್ತ್ನ ಮೇಂಟೈನ್ ಮಾಡುತ್ತೆ, ಬಿಳಿ ಕೆಂಪು ರಕ್ತ ಕಣಗಳನ್ನು ಮಾಡೋದಕ್ಕೆ ಮೂಳೆಗಳಿಗೆ ಹೇಳುತ್ತೆ. ನೆಕ್ಸ್ಟು ಬಂದು ಇದು ಬೇರೆ ಅದರ್ ಎಸೆನ್ಷಿಯಲ್ ಮಿನರಲ್ಸ್ ನಮ್ಮ ಬಾಡೀಲಿ ಏನಿದೆ ಅದರದ್ದು ಮ್ಯಾನೇಜ್ಮೆಂಟು ಮಾಡುತ್ತೆ. ಸೊ ಇದು ಎಲ್ಲ ಕೆಲಸನೂ ನಾವು ಇವಾಗ ಡಯಾಲಿಸಿಸಲ್ಲಿ ಮಾಡ್ಸೋಕ್ಕೆ ಟ್ರೈ ಮಾಡ್ತೀವಿ, ಬಟ್ ಟು ಎನ್ ಎಕ್ಸ್ಟೆಂಟ್ ಅದು ಪಾಸಿಬಲ್ ಆಗಿರುತ್ತೆ. ನಾವು ಸೈಡ್ ಎಫೆಕ್ಟ್ಸ್ ಅಂತ ಹೇಳಿದಾಗ ಮೆಡಿಕಲ್ ನಾನ್ ಮೆಡಿಕಲ್ ಅಂತ ನಾವು ಮಾತಾಡ್ಬೋದು. ಮೆಡಿಕಲ್ ಸೈಡ್ ಎಫೆಕ್ಟ್ಸ್ ಅಂತ ಹೇಳಿದಾಗ ಇವಾಗ ಆರ್ಟಿರಿಯೋವಿನಸ್ ಆಕ್ಸೆಸ್ ಅಂತ ಹೇಳಿದೆ ನಾನು, ಬ್ಲಡ್ ತೆಗೆಯೋಕ್ಕೆ ಹಾಕೋಕ್ಕೆ ಅದರದ್ದು ಕ್ಲಾಟ್ ಆಗ್ಬೋದು, ಅದರದ್ದು ಇನ್ಫೆಕ್ಷನ್ ಆಗ್ಬೋದು. ನೆಕ್ಸ್ಟ್ ಬಂದು ಮೋಸ್ಟ್ ಕಾಮನ್ಲಿ ಜನಕ್ಕೆ ಸುಸ್ತಾಗುತ್ತೆ, ಯಾಕೆಂದರೆ ವೀಕ್ನೆಸ್ ಅಂತ ಹೇಳ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ಬಿಟ್ಟು ನಾಸಿಯಾ ಆಗೋದು ಮತ್ತು ಮಸಲ್ ಕ್ರ್ಯಾಂಪ್ಸ್, ಇದು ಎಸ್ಪೆಷಲಿ ತುಂಬ ಕಾಮನ್ ಹಿಮೋಡಯಾಲಿಸಿಸ್ ಪೇಷಂಟ್ಸಲ್ಲಿ ಮಸಲ್ ಕ್ರ್ಯಾಂಪ್ಸು, ಸುಸ್ತಾಗೋದು, ಬ್ಲಡ್ ಪ್ರೆಷರ್ ವೇರಿಯೇಷನ್ಸ್ ಆಗೋದು, ಮತ್ತು ಫಿಸ್ಚುಲಾ ಅಂತ ಹೇಳ್ತೀವಿಲ್ಲ, ಆರ್ಟಿರಿಯೋವಿನಸ್ ಆಕ್ಸೆಸ್ ಅಂತ ನಾವೇನು ಹೇಳ್ತೀವಿ, ಅದರದ್ದು ಇನ್ಫೆಕ್ಷನ್ ಆಗ್ಬೋದು, ಕ್ಲಾಟ್ ಆಗ್ಬೋದು, ಇದರದ್ದು ಕಾಮನ್ ಕಾಂಪ್ಲಿಕೇಶನ್ಸ್.
ಹ್ಞೂ ಹ್ಞೂ
ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ನಾವು ಹೇಳಿದಾಗ ಅದರದ್ದು ಕಾಮನ್ ಕಾಂಪ್ಲಿಕೇಶನ್ಸ್ ಬಂದು ಯೂಶಲಿ ಹೊಟ್ಟೆ ಉಬ್ಬರ ಬರೋದು, ಇಲ್ಲ ಹಶ್ವಾಗದೇ ಇರೋದು, ವಾಕಳಿಕೆ ಬರೋದು, ಈ ಥರ ಒಂದು ಕೇಳ್ತೀವಿ. ಸುಸ್ತು ಅದರಲ್ಲೂ ಕಂಡು ಬರುತ್ತೆ. ಸೊ ಯೂಶಲಿ ಈ ಕಾಂಪ್ಲಿಕೇಶನ್ಸ್ ಏನು ಹೇಳ್ತೀವಿ, ಜನ ಅದನ್ನು ಮುಂದೆ ಹೋಗ್ತಾ ಹೋಗ್ತಾ ಅವರು ಅದಕ್ಕೆ ಕಡಿಮೆ ಕಡಿಮೆ ಚಿಂತೆ ಮಾಡೋದು ನೋಡಿದ್ದೀವಿ ನಾವು.
ಓಕೆ. ಇನ್ನು ಡಾಕ್ಟರ್, kidney ಫೇಲ್ ಆಯಿತು ಅಂತ ಅಂದರೆ ಅಂದರೆ kidney failure ಆಯಿತು ಅಂತ ಅಂದಾಗ ಅದನ್ನು ರಿವರ್ಸ್ ಮಾಡುವಂತಹ ಚಾನ್ಸಸ್ ಇದೆಯಾ? ರಿವರ್ಸ್ ಮಾಡೋಕ್ಕೆ ಆಗುತ್ತಾ?
kidney failure ಅಂತ ನಾವು ಏನು ಹೇಳ್ತೀವಿ, ಅದು ಯೂಶಲಿ ಪರ್ಮನೆಂಟ್ kidney ಡ್ಯಾಮೇಜ್. ಇವಾಗ ಡಯಾಲಿಸಿಸ್ ಲಾಸ್ಟ್ ಆಪ್ಷನ್ನ ಅಂತ ನೀವು ಕೇಳಿದ್ರೆ ಇವಾಗ ಅದಕ್ಕೆ ಆಪ್ಷನ್ ಇರೋದು ಇಲ್ಲ, ಟ್ರಾನ್ಸ್ಪ್ಲಾಂಟ್ ಮಾಡಿಸಿದ್ರೆ ಆಮೇಲೆ ನಿಮಗೆ ಟ್ರಾನ್ಸ್ಪ್ಲಾಂಟ್ ಆಗಿ ಯೂಶಲಿ ನಿಮಗೆ ಡಯಾಲಿಸಿಸ್ ಬೇಕಾಗೋದಿಲ್ಲ. ಸೊ kidney failure ರಿವರ್ಸ್ ಅಂತ ಹೇಳಿದ್ರೆ ಅದು ಡಯಾಲಿಸಿಸ್ ಮಾಡಿಸ್ಬೇಕು. ಡಯಾಲಿಸಿಸಿಂದ ಬೇಡ ನಮಗೆ, ಇಲ್ಲ ಕಿಡ್ ಯಾರಿಗೆ ಕಿ ಟ್ರಾನ್ಸ್ಪ್ಲಾಂಟ್ ಮಾಡೋ ಒಂದು ಆಪ್ಷನ್ ಇದೆ, ಮನೇಲಿ kidney ಕೊಡೋರು ಡೋನರ್ಸ್ ಇದ್ದಾರೆ, ಬ್ಲಡ್ ಗ್ರೂಪ್ ಮ್ಯಾಚ್ ಆಗುತ್ತೆ, ಆ ಥರ ಇದ್ದಾಗ ಅಂಥವ್ರಿಗೆ ನಾವು ಡಯಾಲಿಸಿಸ್ ಆಪ್ರೇಷನ್ ಆದಮೇಲೆ ಯೂಶಲಿ ಡಯಾಲಿಸಿಸ್ ಬೇಕಾಗೋದಿಲ್ಲ. So transplantation is one of the ways where we can stop dialysis.
Okay, ಹೇಳ್ತಾರೆ ಅಪಘಾತ ಆಗೋಕ್ಕಿಂತ ಮುಂಚೆ, ಅಂದರೆ ಆಕ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ಒಂದಿಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ. ಈ kidney failure ಆಗೋಕ್ಕಿಂತ ಮುಂಚೆ ಅಂದರೆ ನಾವೇನೆಲ್ಲ ಪ್ರಿಕಾಷನರಿ ಮೆಥಡ್ಸ್ನ ಫಾಲೋ ಮಾಡಬಹುದು ಅಂತ?
ಒಳ್ಳೆ ಕ್ವಶನ್ ಇದು. ಸೊ ಮೋಸ್ಟ್ಲಿ ನಾವಿವಾಗ ಇಲ್ಲಿವರೆಗೂ ಮಾತಾಡಿದ್ರಲ್ಲಿ ಏನು ಗೊತ್ತಾಗಿದೆ ಅಂದರೆ fifty percent of the kidney damage ಆಗೋವರೆಗೂ ನಮ್ಗೆ ಯಾವುದೇ ಥರದ ಸಿಮ್ಟಮ್ಸು ಗೊತ್ತಾಗಲ್ಲ, ಯಾವುದೇ ಥರದ ಲಕ್ಷಣಗಳು ಇರಲ್ಲ. ಸೊ ಹಾಗಾಗಿ ಏನು ಮಾಡಬೇಕು ನಾವು ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ಲಿ ನಾವು ಇದ್ರ ಬಗ್ಗೆ ಅವೇರ್ನೆಸ್ ಇರಬೇಕು ನಮಗೆ, ನಾವು ಏನು ತೊಂದರೆಯಲ್ಲಿ ಇರಬಹುದು ಅಂತ. ಯಾರ್ಯಾರಿಗೆ ನಾವು ಅವೇರ್ನೆಸ್ ಇರ್ತೀವಿ, ಎಸ್ಪೆಷಲಿ ಇವಾಗ ಡಯಾಬಿಟೀಸ್ ಇದೆ, ಹೈಪರ್ ಟೆನ್ಷನ್ ಇದೆ, ಮತ್ತು ಬೊಜ್ಜು ಇದೆ, ಮತ್ತು ಮನೆಯಲ್ಲಿ kidney ಸಮಸ್ಯೆಗಳಿತ್ತು, ಈ ಥರ ಇರೋರು, ಹಾರ್ಟ್ ಪ್ರಾಬ್ಲಮ್ ಇದೆ, these are the people ಯಾರು ಇವ್ರಿಗೆ ಹೈ ರಿಸ್ಕ್ ಪೀಪಲ್ ಅಂತ ನಾವು ಹೇಳ್ತೀವಿ. ಇವ್ರಿಗೆ ರೆಗ್ಯುಲರ್ ಆಗಿ ಚೆಕಪ್ ಮಾಡಬೇಕು. ಇವಾಗ ನಮ್ಗೆ ಯಾವುದೇ ಥರದ ತೊಂದರೆಗಳು ಇಲ್ಲ ಅಂತ ಹೇಳಿದ್ರೆ ಸುಮಾರು ಒಂದು ಇಪ್ಪತ್ತೈದು ವರ್ಷ ಮೇಲ್ಗಡೆ ಬಂದವರು ವರ್ಷಕ್ಕೆ ಒಂದು ಸತಿ ಆ್ಯನ್ಯುವಲ್ ಚೆಕಪ್ ಅಂತ ನಾವೇನು ಮಾಡ್ತೀವಿ, very simple, around two hundred to two fifty rupees ಒಳಗೆ ಇದಾಗೋಗುತ್ತೆ.
ಓಕೆ,
ಬರೀ ಒಂದು ಬ್ಲಡ್ ಪ್ರೆಷರ್ ಚೆಕ್ ಮಾಡಿಸ್ಬೇಕು, ಒಂದು ಬ್ಲಡ್ ಶುಗರ್ ಚೆಕ್ ಮಾಡಿಸ್ಬೇಕು, ಬ್ಲಡ್ಡಲ್ಲಿ ಒಂದು ಕ್ರಿಯೇಟಿನಿನ್ ಅನ್ನೋ ಒಂದು ಚೆಕ್ ಮಾಡಿಸ್ಬೇಕು, ಮತ್ತು urine simple urine routine examination. ಇಷ್ಟು ಮಾಡಿಸೋದ್ರಲ್ಲಿ ನಮಗೆ ಮೇಜಾರಿಟಿ ಆಫ್ the problems ಕಾಣು ಬಂದ್ಬಿಡತ್ತೆ.
ಏನು ಅಂತ ಗೊತ್ತಾಗುತ್ತೆ.
ಏನೇ ತೊಂದರೆ ಇದ್ದರೂ ಗೊತ್ತಾಗತ್ತೆ. ಅಂದರೆ ಇದು is the initial stage, ನಿಮ್ಗೆ ತೊಂದರೆ ಇದೆಯೋ ಇಲ್ವೋ ಅಂತ ಗೊತ್ತಾಗತ್ತೆ. ಇನ್ನು ಮುಂದೆ kidney ಸ್ಕ್ಯಾನು ಅದೆಲ್ಲ ನೆಕ್ ನೆಕ್ಸ್ಟು. ಸೊ ಇಷ್ಟು ಆ್ಯಸ್ ಸಿಂಪಲ್ ಆ್ಯಸ್ this, ಇಷ್ಟು two hundred to two fifty ರುಪೀಸಲ್ಲಿ ನೀವು ಮನೆ ಹತ್ರ ಯಾವುದೇ ಒಂದು ಲ್ಯಾಬ್ಗೆ ಹೋಗಿ ಇಲ್ಲ ಆನ್ಲೈನ್ ಟೆಸ್ಟ್ ಬುಕ್ ಮಾಡಿ ಇದನ್ನು ಮಾಡಿಸೋದ್ರಿಂದ ವರ್ಷಕ್ಕೆ ಒಂದು ಸತಿ ಅಷ್ಟೇ ಹೇಳ್ತಿರೋದು, ಅದಕ್ಕಿಂತ ಜಾಸ್ತಿನೂ ಬೇಡ. ಇದು ಯಾವುದೇ ತೊಂದರೆ ಇಲ್ಲದೆ ಇರೋರಿಗೆ. ತೊಂದರೆ ಇರೋರು ನಿಮ್ಮ ಡಾಕ್ಟರ್ ಹೇಗೆ ಹೇಳ್ತಾರೆ, the sugar doctor ಇಲ್ಲ ನಿಮ್ಮ ಕಾರ್ಡಿಯಾಲಜಿಸ್ಟು ಯಾರು ಹೇಗೆ ನಿಮ್ಮನ್ನು ರೆಕಮೆಂಡ್ ಮಾಡ್ತಾರೆ ಅದರ ತಕ್ಕನಾಗಿ ನೀವು ಅಷ್ಟು ಫ್ರೀಕ್ವೆನ್ಸಿ ನೋಡಿಕೊಂಡು ಚೆಕ್ ಮಾಡಿಸ್ಬೇಕಾಗತ್ತೆ. ಬಟ್ ಏನೂ ಇಲ್ಲ, ನಮಗೆ ತೊಂದರೆ ಇಲ್ಲ ಅಂದರೆ at least once in an year ಯಾವ ಏಜಲ್ಲೂ ಬೇಕಾದ್ರೆ ನೀವು ಮಾಡ್ಸೋಕ್ಕೆ ಶುರು ಮಾಡ್ಬೋದು. As simple as blood pressure, sugar, creatinine and urine, simple urine routine ಅಂತ ಹೇಳ್ತೀವಿ. ತುಂಬ ಕಾಮನ್ ಇದು.
ಓಕೆ, ಜನಗಳಿಗೆ ಒಂದಿಷ್ಟು ಕ್ವೆಶನ್ಸ್ ಇರುತ್ತೆ, ಅಂದರೆ ಡಯಾಲಿಸಿಸ್ ಮಾಡಿಸ್ಬೇಕಾದ್ರೆ ಅದೊಂಥರ ಪೇನ್ಫುಲ್ ಪ್ರೋಸೆಸ್ಸಾ, ನೋವು ಉಂಟಾಗುತ್ತಾ ಅಂತ ಏನು ಹೇಳ್ತೀರಾ ಡಾಕ್ಟರ್ ಇದ್ರ ಬಗ್ಗೆ?
ಡಯಾಲಿಸಿಸ್ ಒಂದು ಪೇನ್ಫುಲ್ ಪ್ರೊಸೀಜರ್ ಅಂತ ಹೇಳೋದಕ್ಕಿಂತ ನಾವು ಹೇಳೋದು ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಅಂತ ನಾವು ಹೇಳ್ತೀವಿ.
ಓಕೆ.
ಯಾಕಂದರೆ ನೋವು ಅನ್ನೋದು ಫಸ್ಟ್ ಒಂದು ಒಂದು ಎರಡು ಮೂರು ಸಲ ಇಲ್ಲ ಮೂರು ನಾಲ್ಕು ಸಲ ಇರುತ್ತೆ, ಹೋಗ್ತಾ ಹೋಗ್ತಾ ಅದು ಮೆಜಾರಿಟಿ ಅದು ಹೊಟ್ಟೋಗುತ್ತೆ. ನೀವು ನೀಡಲ್ ಅಂತ ಹೇಳ್ತೀವಿ ಅದನ್ನು, ಕ್ಯಾನ್ಯುಲೇಟ್ ಅಂತ ಮಾಡಿದಾಗ ನಾವು ಆ್ಯಕ್ಸಸ್ಸಲ್ಲಿ ಆವಾಗ ಚೂರು ನೋವು ಅನ್ನೋದು ಗೊತ್ತಾಗುತ್ತೆ. ನೋವು ಕಡಿಮೆ ಆಗೋದಕ್ಕೂ ನಮ್ಮ ಹತ್ರ ಸುಮಾರು ಆಯಿಂಟ್ಮೆಂಟ್ಸು ಮತ್ತು ಜೆಲ್ಲೀಸ್ ಇದೆ. ಬಟ್ ಯೂಶಲಿ ಜನ ಅದನ್ನು ಪ್ರಿಫರ್ ಮಾಡಲ್ಲ, ಹೋಗ್ತಾ ಹೋಗ್ತಾ ಅದೇನೂ ಆಗಲ್ಲ. ನೋವು ಅನ್ನೋದಕ್ಕಿಂತ ಜಾಸ್ತಿ ಅದು ತೊಂದರೆ ಅಂತ ಹೇಳ್ತೀವಿ. ಯಾಕಂದರೆ ವಾರಕ್ಕೆ ನೀವು ನಾಲ್ಕು ಸಲ ಮೂರು ಸಲ ಅಂತೂ ಮಾಡಿಸ್ಲೇಬೇಕು, ಫೋರ್ ಅವರ್ಸ್ ಮಾಡಿಸ್ಲೇಬೇಕು. ಇವಾಗ ನಿಮ್ಮ ಸ್ಕೆಡ್ಯೂಲ್ ಇರುತ್ತೆ, ವರ್ಕ್ ಸ್ಕೆಡ್ಯೂಲ್ ಇರುತ್ತೆ, ಅದನ್ನು ಮಧ್ಯ ಮಾಡಬೇಕು. ನೀವು ಅದನ್ನೆಲ್ಲ ಬಿಟ್ಟು ನಾಲ್ಕು ಗಂಟೆ ಅಂದರೆ ಎಕ್ಸ್ಟ್ರಾ ಬರೋದು ಹೋಗೋದು ತೊಂದರೆ ಆಗುತ್ತೆ. ಮತ್ತು ಇದು ಕಾಸ್ಟ್ ಆಲ್ಸೋ ಬಂದು ಬರುತ್ತಲ್ಲ, ಯೂಶಲಿ ಒಂದೂವರೆ ಅಂದರೆ ಮೂರು ಸಾವಿರದವರೆಗೂ ಇದು ಡಯಾಲಿಸಿಸ್ ಖರ್ಚು ಬರುತ್ತೆ. ಸೊ ನೀವು ಒಂದ್ಸತಿ ಶುರು ಮಾಡಿದ್ರೆ ಲೈಫ್ ಲಾಂಗ್ ಕಂಟಿನ್ಯೂ ಮಾಡಲೇಬೇಕು ಅಂತ ಇರೋದ್ರಿಂದ ನೀವು ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ.
ಡಾಕ್ಟರ್, ನಿಮ್ಮ ಹಾಸ್ಪಿಟಲಲ್ಲಿ ಅಂದರೆ ಮೆಡಿಕೋವರ್ ಹಾಸ್ಪಿಟಲಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಡಯಾಲಿಸಿಸ್ ಅನ್ನೋದು ಸಿಗುತ್ತಾ?
ನಮ್ಮ ಹಾಸ್ಪಿಟ್ಲಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲ ಥರದ ಡಯಾಲಿಸಿಸ್ ಸಮ ವ್ಯವಸ್ಥೆಯೂ ಇದೆ. ಎಮರ್ಜೆನ್ಸಿ ಡಯಾಲಿಸಿಸ್ ಕೂಡ ಇದೆ. ಮತ್ತು ಎಲ್ಲ ಥರದ ಇನ್ಫೆಕ್ಷನ್ ಇರೋರಿಗೆ, ಇವಾಗ ಹೆಪಟೈಟಿಸ್ ಬಿ, ಸಿ ಮತ್ತು ಎಚ್ ಐ ವಿ ಇರೋ ಪೇಷಂಟ್ಸ್ಗೂ ನಾವು ಡಯಾಲಿಸಿಸ್ ಮಾಡ್ತಾಯಿದ್ದೀವಿ.
ಓಕೆ ಡಾಕ್ಟರ್, ಇನ್ನು kidney failure ಅಂತ ಬಂದಾಗ ಅಂತ ಹೇಳಿದ್ರೆ ನಮ್ಮ ಫುಡ್ ಹ್ಯಾಬಿಟ್ ಅನ್ನೋದು ನಮ್ಮ ಜೀವನ ಶೈಲಿಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು.
ಹೌದು.
ಫುಡ್ ಹ್ಯಾಬಿಟ್ ಹೇಗಿರಬೇಕು ಅಂತ?
ಯಾ, ಸೊ ನಾವು ಅವಾಗೇ ಮಾತು ಶುರು ಮಾಡಿದಾಗಿಂದ ಹೇಗೆ ಗೊತ್ತಾಗುತ್ತೆ ನಮಗೆ, ಏನು ನಾವು what are the steps that we should take ಅಂತ ನಾವು ನೀವು ಕೇಳಿದಾಗ, ಮೋಸ್ಟ್ ಇಂಪಾರ್ಟೆಂಟ್ಲಿ ನಾವು ಒಂದು ಅವೇರ್ನೆಸ್ ಒಂದು ಇರಬೇಕು ನಮಗೆ.
ಓಕೆ,
ನಮ್ಮ ನಾವು ತೊಂದರೆಗೆ ಆಗ್ತೀವ, ನೋ the risk factors ಅಂತ ನಾವು ಹೇಳ್ತೀವಿ. ಸೊ ನಾವು ಮುಂಚೆ ಮಾತಾಡಿದ ಹಾಗೆ ನಮಗೆ ಶುಗರ್ ಇದೆ, ನಮಗೆ ಬ್ಲಡ್ ಪ್ರೆಷರ್ ಇದೆ ಅಂದರೆ ರೆಗ್ಯುಲರಾಗಿ ಚೆಕ್ ಮಾಡಿಸ್ಕೋಬೇಕು. ಬೊಜ್ಜುತನ ಇದೆ, ಇಲ್ಲ ಹಾರ್ಟ್ ಪ್ರಾಬ್ಲಮ್ ಇದೆ, ಇವರೆಲ್ಲ ಇದ್ದಾಗ we have to be very careful of the complications. Kidney ತೊಂದರೆ ಇರೋದ್ರಿಂದ ಚೆಕ್ ಮಾಡಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು ಹೆಲ್ತಿ ಡಯಟ್. ಹೆಲ್ತಿ ಡಯಟೆಲ್ಲ ಹೆಲ್ದಿ ಲಿವಿಂಗ್. ಊಟದಲ್ಲಿ ಎಷ್ಟಾಗುತ್ತೋ ಅಷ್ಟು ಹಸಿ ತರಕಾರಿ ತಿನ್ನೋದು ಒಂದು ಅಭ್ಯಾಸ ಮಾಡ್ಕೋಬೇಕು. ಕೊಬ್ಬನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ನಾವು ಮಿತವಾಗಿ ತಿನ್ನಬೇಕು, ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ತಿನ್ನಬೇಕು, ಓವರ್ ಈಟಿಂಗ್ ಮಾಡಬಾರ್ದು. ಮತ್ತು ನಮ್ಮ ವೆಯ್ಟನ್ನು ಚೆಕ್ಕಲ್ಲಿ ಇರಬೇಕು. B M I should be in the near normal range. Next ಬಂದು ಎಕ್ಸಸೈಸ್ ಅಂತ ಹೇಳ್ತೀವಿ. Exercise, our healthy lifestyle has to be there ಎಲ್ಲರ ಲೈಫಲ್ಲೂ. ಸೊ ಕಡಿಮೆ ಅಂದರೂ ದಿನಕ್ಕೆ ಅಟ್ಲೀಸ್ಟ್ ಮೂವತ್ತರಿಂದ ನಲವತ್ತೈದು ನಿಮಿಷ ಅಂತ ಹೇಳ್ತೀವಿ, ಇಲ್ಲ ವಾರಕ್ಕೆ ನೂರೈವತ್ತು ನಿಮಿಷ ಅಂತ ಹೇಳ್ತೀವಿ. ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಅಟ್ಲೀಸ್ಟು ಸ್ವಲ್ಪ ಸುಸ್ತಾಗುವಂಥದ್ದು, ಇಲ್ಲ ಸ್ವಲ್ಪ ನಮ್ಮನ್ನು ಚಾಲೆಂಜ್ ಮಾಡ್ಕೊಳ್ಳೋವಂಥಷ್ಟು ಒಂದು ಆ್ಯಕ್ಟಿವಿಟೀಸ್ ಮಾಡಬೇಕು. ಅಷ್ಟು ಆಗಲಿಲ್ಲ, ಇವಾಗ ನಿಮಗೆ ಮಂಡಿ ತೊಂದರೆ ಇದೆ, ಇಲ್ಲ ಬೇರೆ ಏನಾರ ತೊಂದರೆಗಳಿದೆ ಅಂದರೆ ಅಟ್ಲೀಸ್ಟ್ ದಿನಕ್ಕೆ ಒಂದು ಐದರಿಂದ ಎಂಟು ಸಾವಿರ ಸ್ಟೆಪ್ಸ್ ಹಾಕೋದಕ್ಕನ್ನು ಒಂದು ಟ್ರೈ ಮಾಡಬೇಕು ನಾವು. So one of the things would be that ಒಂದು ಊಟ ಸರಿಗೆ ಮಾಡಬೇಕು, ಟೈಮಿಗೆ ಪ್ರಕಾರ ಮಿತವಾಗಿ ತಿನ್ನಬೇಕು, ಮತ್ತು ಏನು ತಿಂತೀವಿ ಅದ್ರ ಬಗ್ಗೆ ನಮಗೆ ಪರಿಜ್ಞಾನ ಇರಬೇಕು. ನೆಕ್ಸ್ಟ್ ಬಂದು ಎಕ್ಸಸೈಸ್ ಬಗ್ಗೆ ಹೇಳಿದೆ. ಅವಾಯ್ಡ್ ಆದಷ್ಟು ಹೊರಗಡೆ ಊಟನ ಅವಾಯ್ಡ್ ಮಾಡಬೇಕು. Totally we cannot avoid completely, trying to avoid process food especially. ಮತ್ತು ಎಕ್ಸ್ಟ್ರಾ ಉಪ್ಪಿನಕಾಯಿಗೆ ಉಪ್ಪಿನಕಾಯಿ ಹಾಕ್ಕೊಳ್ಳೋದು, ಎಕ್ಸ್ಟ್ರಾ ಊಟಕ್ಕೆ ಉಪ್ಪು ಹಾಕ್ಕೊಳ್ಳೋದು, ಹಪ್ಪಳ ಸಂಡಿಗೆಗಳನ್ನು ಎಕ್ಸ್ಟ್ರಾ ತಿನ್ನೋದು. ಸೊ ಹೀಗಾಗಿ ಇದು ರುಟೀನಾಗಿ ಯಾರು ಮಾಡ್ತಾರೆ ಅದು ಅಂತ ಅವ್ರಿಗೆ ಬಿ ಪಿ ಮತ್ತು ಶುಗರ್ ಬಂದು ಮತ್ತು ಅದರಿಂದ kidney ತೊಂದರೆ ಆಗೋ ಸಂಭಾವನೆ ಇರುತ್ತೆ. ಎಕ್ಸಸೈಸ್ ಮಾಡೋದೊಂದು ಹೇಳೇ ಹೇಳಿದೆ. ಮತ್ತು ನೀವು ಮಾತ್ರೆ ಮತ್ತು ಸೈಡ್ ಎಫೆಕ್ಟ್ ಅಂತ ಹೇಗೆ ಹೇಳಿದ್ರಿ, ಸೊ ಯೂಶಲಿ ಜನಕ್ಕೆ ಯಾವುದೇ ಒಂದು ತೊಂದರೆ ಬರ್ಬೋದು, ಇವಾಗ ಮಂಡಿ ನೋವು ಬರ್ಬೋದು, ತಲೆನೋವು ಬರ್ಬೋದು, ಅದರಿಂದ ಅವ್ರಿಗೆ ನೋವಿನ ಮಾತ್ರೆ ಒಂದು ತಿನ್ನೋದು ಒಂದು ಇರುತ್ತೆ, ಇವಾಗ ಅಭ್ಯಾಸ ಒಂದು ಇರುತ್ತೆ.
ಅಭ್ಯಾಸ.
ಮತ್ತು ಫಾರ್ಮಸಿಯಿಂದ ಏನು ಸಿಗುತ್ತೆ ಅದು ಅವರು ತಗೋತಾರೆ, ಮತ್ತು ಅದೇ ಒಂಥರ ಅಡಿಕ್ಷನ್ ಥರ ಆಗಿ ಮತ್ತೆ ಮತ್ತೆ ತಗೊಳ್ಳೋ ಒಂದು ಪ್ರಮಾಣ ಇರುತ್ತೆ. ಸೊ ಇದು ಸುಮಾರು ಜನ ವರ್ಷಾನುಗಟ್ಟಲೆ ತಗೊಳ್ತಾನೆ ಇರ್ತಾರೆ, ಅದ್ರ ಬಗ್ಗೆ ಅವ್ರಿಗೆ ಎಫೆಕ್ಟ್ಸು ಮತ್ತು ಸೈಡ್ ಎಫೆಕ್ಟ್ಸ್ ಗೊತ್ತಿಲ್ಲದೆ ಅಂಥವರಲ್ಲಿ kidney ತೊಂದರೆ ಬರೋ ಸಂಭಾವನೆ ಇರುತ್ತೆ. ಸೊ ಯಾವುದೇ ಒಂದು ತೊಂದರೆ ಆದರೆ ಆ ತೊಂದರೆಗೆ ಫಸ್ಟು ಪರಿಹಾರ ಹುಡ್ಕೊಳ್ಳಿ. ಅದು ಅದು ಬಿಟ್ಟು mean not trying to just take a symptomatic treatment, ಬರೀ ಮಾತ್ರೆ ಪೇಯ್ನ್ ಕಿಲ್ಲರ್ ತೊಗೊಳ್ಳೋದ್ರಿಂದ ಆಗತ್ತೆ. ಸುಮಾರು ಕಡೆ ನಾವು ನಾಟಿ ಔಷಧಿ ತೊಗೊಂಡಿರೋದ್ರಿಂದನೂ kidney ಡ್ಯಾಮೇಜ್ ಆಗಿರೋದನ್ನು ನೋಡಿದ್ದೀವಿ. ಬಟ್ ಅದು ಬಗ್ಗೆನೂ ಸ್ವಲ್ಪ ಜನಕ್ಕೆ ಅವೇರ್ನೆಸ್ ಉಂಟು ಮಾಡೋದು.
ಅವೇರ್ನೆಸ್.
ಸೊ To keep it short, ಹೇಗೆ ಅಂದರೆ ಹೆಲ್ದಿ ಲೈಫ್ ಸ್ಟೈಲ್ ಇರಬೇಕು, ಕರೆಕ್ಟಾಗಿ ಊಟ ಮಾಡಬೇಕು ಮಿತವಾದ ಟೈಮಲ್ಲಿ, ಮತ್ತು ಬ್ಯಾಲೆನ್ಸ್ ಡಯಟ್ ಅಂತ ನಾವು ಹೇಳ್ತೀವಿ. It has a lot of fresh vegetables and fruits ಅನ್ನು ತೊಗೋಬೇಕು. ಉಪ್ಪು ಮತ್ತು ಎಕ್ಸ್ಟ್ರಾ ಏನು ಅಡಿಟಿವ್ಸ್ ಇರುತ್ತಲ್ಲ, ಸಾಲ್ಟ್ ಅನ್ನೋದು ತುಂಬ ಕ ಎಷ್ಟು ರಿಕ್ವೈರ್ಮೆಂಟ್ ಇದೆಯೋ ಅಷ್ಟೇ ತೊಗೋಬೇಕು, ಅದಕ್ಕಿಂತ ಕಡಿಮೆ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ತುಂಬ ನೀರು ಕುಡಿಬೇಕು. ಈ ನೀರಿನ ಬಗ್ಗೆ ಕುಡಿದಾಗ ಎಲ್ಲರೂ ಜನ ಕೇಳೇ ಕೇಳ್ತಾರೆ ನಮ್ಮನ್ನು, ಸರ್ ಎಷ್ಟು ನೀರು ಕುಡಿಬೇಕು ನಮಗೆ ದಿನಕ್ಕೆ, ಎಷ್ಟು ಮೂರು ಲೀಟ್ರದ್ದು ಕುಡಿಬೇಕಾ, ಮೂರುವರೆ ಕುಡಿಬೇಕಾ ಅಂತ ಕೇಳ್ತಾರೆ. ಸೊ ಈ ಥರ ಇದ್ದಾಗ ಎಂಟು ಲೀ ಎಂಟು glass or eight eight glass rule is something that is very common or very frequently.
Eight glass.
But ಎಂಟು ಲೀಟ್ರ್ ಸಾರಿ ಎಂಟು ಗ್ಲಾಸ್ ನೀರು ಕುಡಿಯೋದು ಸಾಕಾಗುತ್ತೆ ಅಂತ ನಾವು ಹೇಳ್ತೀವಿ. ಅದೇ ನಿಮ್ಗೆ ಹೇಗೆ ಗೊತ್ತು ನೀವು ನೀರು ಕುಡಿತಿರೋದು ಚೆನ್ನಾಗಿ ಸಾಕಾಗ್ತಿದೆಯೋ ಇಲ್ವೋ ಅಂದರೆ ಎರಡು ಥರ ನೋಡ್ಕೋಬೋದು. ಒಂದು, ನಿಮಗೆ ಮತ್ತೆ ಮತ್ತೆ ಬಾಯಾರಿಕೆ ಆಗಬಾರ್ದು, ಪದೇ ಪದೇ ಬಾಯಾರಿಕೆ ಆಗೋದೊಂದು ಆಗಬಾರ್ದು. ನೆಕ್ಸ್ಟ್ ಬಂದು ನಿಮಗೆ ಯೂರಿನ್ ಕಲರ್ ಬಂದು ಲೈಟ್ ಎಲ್ಲೋ ಇದ್ದರೆ ಸಾಕು. ನೀವು ಲೈಟ್ ಎಲ್ಲೋ ಇದ್ದರೆ ಫುಲ್ ವೈಟ್ ಕಲರ್ ಆಗಿದೆ ಅಂದರೆ ನೀವು ನೀರು ಅವಶ್ಯಕತೆಯಿಂದ ಸ್ವಲ್ಪ ಜಾಸ್ತಿ ತೊಗೋತಾ ಇದ್ದೀರಾ, ಡಾರ್ಕ್ ಆಗಿದೆ ಅಂದರೆ ಇನ್ನು ನೀವು ನೀರು ತೊಗೋಬೇಕು ಅನ್ನೋದೊಂದು ರಿಕ್ವೈರ್ಮೆಂಟ್ ಇದೆ. ಸೊ ಹೀಗಾಗಿ keeping yourself hydrated is very important. The kidney stones prevent ಆಗುತ್ತೆ, kidney ಇನ್ಫೆಕ್ಷನ್ಸ್ ಪ್ರಿವೆಂಟ್ ಆಗುತ್ತೆ. ಸೊ ಹೀಗಾಗಿ ಅವೇರ್ನೆಸ್ ಅನ್ನು ನಾವು ಮಾಡ್ತೀವಿ ನಾವು.
ಡಾಕ್ಟರ್, ನೀವೇ ಆಗ ಹೇಳ್ತಾ ಇದ್ರಿ, ಸ್ವಲ್ಪ ನೋವಾಯಿತು ಅಂತ ಹೇಳಿದ ತಕ್ಷಣ ಮೆಡಿಕಲ್ ಸ್ಟೋರ್ಗೆ ಹೋಗ್ತಾರೆ, ಪೇನ್ ಕಿಲ್ಲರ್ಸ್ ತಗೋತಾರೆ, ಅದು ಕೂಡ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ ಅಂತ.
ಹೌದು, ಡೆಫಿನೆಟ್ಲಿ.
ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ತಿಳಿಸ್ಕೊಡೋದಾದ್ರೆ?
ಅದು ಮತ್ತು kidney ಪೇಯ್ನ್ ಕಿಲ್ಲರ್ಸ್ ಅಂದರೆ non steroidal anti inflammatory drugs ಅಂತ ಒಂದು ಕ್ಲಾಸ್ ಆಫ್ ಮೆಡಿಸಿನ್ಸ್ ಅಂತ ಇರುತ್ತೆ.
okay
ಸಿಂಪಲ್ ಪ್ಯಾರಾಸಿಟಮಾಲ್ ತೊಗೊಳೋದ್ರಿಂದ ನಿಮಗೇನು ಆಗಲ್ಲ. ಇದು ಬ್ರೂಫಿನ್, ಕಾಂಬಿಫ್ಲಾಮ್, ಡಾರ್ಟ್, ಸಿಗ್ನೋಫ್ಲಾಮ್, ಬೋರಾನ್ ಈ ಥರ common very commonly or very frequently used pain killers. ಹಾಗೆ ಮಂಡಿ ನೋವಿರ್ಬೋದು, ದವಡೆ ನೋವಿರ್ಬೋದು, ಸೊಂಟ ನೋವಿರ್ಬೋದು, ತಲೆನೋವಿರ್ಬೋದು, ಏನೇ ಕಾರಣಕ್ಕೆ ನೀವು ಅದನ್ನು ಪದೇ ಪದೇ ತೊಗೊಳ್ತಾ ಇದ್ದರೆ ಇದು ಸೈಡ್ ಎಫೆಕ್ಟ್ ಬಂದು over long term use. Simple ಒಂದು ಎರಡು ಐದು ಆರು ಮಾತ್ರೆಯಿಂದ ಆಗಲ್ಲ, ಇದು ಲಾಂಗ್ ಟರ್ಮ್ ಯೂಸಿಂದನೂ ಇದು kidney ಡ್ಯಾಮೇಜ್ ಆಗುತ್ತೆ. ಮತ್ತೆ ತೊಗೊಳ್ತಿರೋದ್ರಿಂದ kidney ಡ್ಯಾಮೇಜ್ ಆಗಿ ನಿಮ್ಮ ಫಿಲ್ಟ್ರಿಂಗ್ ಕಡಿಮೆ ಆಗುತ್ತೆ. ಕಿಲ್ ಫಿಲ್ಟ್ರಿಂಗ್ ಕಡಿಮೆ ಆಗೋದ್ರಿಂದ ಪ್ರೋಟೀನ್ ಲೀಕ್ ಶುರು ಆಗುತ್ತೆ, ಮತ್ತು kidney ಡ್ಯಾಮೇಜ್ ಮುಂದುವರಿಯುತ್ತೆ. ಮತ್ತು ಈ ಥರದ kidney ಡ್ಯಾಮೇಜ್ ಯೂಶಲಿ ನಿಮಗೆ ಯಾವುದೇ ಥರ ಸಿಮ್ಟಮ್ ಸೈನ್ಸ್ ಕೊಡೋದಿಲ್ಲ unless until we check for it.
Okay doctor, ಎಂಟು ಗ್ಲಾಸ್ ನೀರು ಅಂದರೆ ಎಂಟು ಲೋಟ ನೀರನ್ನು ಕುಡಿಲೇಬೇಕು ದಿನಕ್ಕೆ ಅಂತ ಹೇಳ್ತಾರೆ.
ಹೌದು
ಬಟ್ ಆದರೆ ಮಕ್ಕಳು ಇವಾಗ ಸ್ಕೂಲಲ್ಲಿ ಹೋದಾಗ ವಾಶ್ರೂಮ್ ಯೂಸ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡೋದಾಗಿರಲಿ, ಅಥವಾ ಟೀಚರ್ಸ್ಗಳೇ ಆಗಿರಲಿ, ಅಥವಾ ನಾವೆಲ್ಲೋ ಟ್ರಾವೆಲ್ ಮಾಡ್ತಿದ್ದೀವಿ ಅಂತ ಹೇಳಿದಾಗ ನೀರು ಕುಡಿಯೋದನ್ನ ತುಂಬ ಕಮ್ಮಿ ಮಾಡ್ತೀವಿ.
ಹೌದು ಹೌದು ಹೌದು.
ಸೊ ನೀರು ಕುಡ್ದಿಲ್ಲ ಅಂತ ಹೇಳಿದ್ರೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ತಿಳಿಸ್ಕೊಡೋದಾದರೆ?
ನಾ ಎಂಟು ಗ್ಲಾಸ್ ನೀರಂತ ಹೇಳಿದಾಗ ನಾನೊಂದು ಪಾಯಿಂಟ್ ಹೇಳೋದು ಮರ್ತೆ ಅದರಲ್ಲಿ. ಅದು usually for adults, ಬಟ್ ಮಕ್ಕಳಿಗೆ ಯೂಶಲಿ ನೀರು ಎಷ್ಟು ಬೇಕೋ ಮಕ್ಕಳೇ ಅವರಾಗವರೇ ತೊಗೋತಾರೆ, ನೀರು ನೀರು ಬೇಕು ಅಂತ ಬಂದು ಮಾಡ್ತಾರೆ.
okay okay ಹಾಂ
ಆದಷ್ಟು ನಾವು ಇದು whatever it is public washrooms use ಮಾಡೋದ್ರಿಂದ ತೊಂದರೆ ಇರುತ್ತೆ ಇವು ಅಂತ ನಾವು ಕಣ್ ಗೊತ್ತಿರೋದೇ ಅದು. ಸೊ ಆವಾಗ ಆಗಿಲ್ದಿದ್ದಾಗ ಅದನ್ನು ಫ್ರೀಕ್ವೆಂಟಾಗಿ ಪ್ಲ್ಯಾನ್ ಮಾಡ್ಕೋಬೋದು ನಾವು. ಅದಕ್ಕಿಂತ ಮುಂಚೆ, ಟ್ರಾವೆಲ್ಗಿಂತ ಮುಂಚೆ ಇಲ್ಲ ಟ್ರಾವೆಲ್ ಆದಮೇಲೆ we can make up for it. But on an average ನೀವು ಇಷ್ಟು ನೀರು ಕುಡಿದ್ರೆ ನಿಮ್ಗೆ ಯೂಶಲಿ ತೊಂದರೆ ಕಂಡು ಬರಲ್ಲ. And also it also depends ನೀವು ಯಾವ ಎನ್ವಿರಾನ್ಮೆಂಟಲ್ಲಿ ಇದ್ದೀರಾ. ಈಗ ತುಂಬ ಒಬ್ಬರು ಸ್ವೆಟ್ ಎನ್ವಿರಾನ್ಮೆಂಟಲ್ಲಿ ಇರ್ತಾರೆ, ತುಂಬ ಹ್ಯೂಮಿಡಿಟಿ ಜಾಸ್ತಿ ಇರುತ್ತೆ ಅನ್ನೋರಿಗೆ ಎಂಟರಿಂದ ಹತ್ತು ಗ್ಲಾಸು ನೀರು ಬೇಕಾಗುತ್ತೆ. ಬಟ್ ಸ್ವಲ್ಪ ಜನಕ್ಕೆ ಬೇರೆ ಕಂಡೀಷನ್ಸಲ್ಲೂ ಇರುತ್ತೆ. ಇವಾಗ ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿ ಮತ್ತು ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ ಇನ್ನೂ ಜಾಸ್ತಿ ನೀರು ಬೇಕಾಗುತ್ತೆ. ಎಂಟು ಗ್ಲಾಸ್ ಸಾಕಾಗಲ್ಲ, ಅದಕ್ಕಿಂತ ಹೆಚ್ಚು ಬೇಕಾಗುತ್ತೆ. ಎಷ್ಟು ನೀರು ಎಷ್ಟು ಹಾಲು ಕುಡಿಸ್ತಾ ಇದ್ದಾರೆ ಅದಕ್ಕಿಂತ ಎಷ್ಟು ತುಂಬ ನೀರು ಬೇಕಾಗುತ್ತೆ. ಎಸ್, ಮತ್ತು ಇನ್ನು ಸ್ವಲ್ಪ ಜನಕ್ಕೆ ಇವಾಗ ಹಾರ್ಟ್ ಕಂಡೀಷನ್ ಇರುತ್ತೆ, ಲಿವರ್ ಕಂಡೀಷನ್ ಇರುತ್ತೆ. ಈ ತೊಂದರೆಗಳಿದ್ದಾಗ ನೀವು ಎಂಟು ಗ್ಲಾಸೇ ನೀರು ಕುಡಿಬೇಕು ಅಂತಲೂ ಆಗಲ್ಲ. ಸೊ ನಮ್ಮ ಹಾರ್ಟ್ ಕಂಡೀಷನ್ನು ಲಿವರ್ ಕಂಡೀಷನ್ ಇದ್ದಾಗ ಅಷ್ಟು ನೀರು ಕುಡಿಯೋಕೆ ಆಗದೇ ಇರ್ಬೋದು ನಾವು.
ಆಗೋದಿಲ್ಲ. ಹಾಂ,
So that eight glass rule is applicable to all, but you should have certain conditions associated with it. ಏನೋ ತೊಂದರೆ ಇದ್ದರೆ ನಿಮಗೆ ಅದ್ರ ಪ್ರಕಾರ ನಿಮ್ಮ ಡಾಕ್ಟರ್ ಡೆಫಿನೆಟ್ಲಿ ನಿಮ್ಗೆ ಅಡ್ವೈಸ್ ಮಾಡಿರ್ತಾರೆ.
ಓಕೆ ಡಾಕ್ಟರ್, ಇನ್ನು ಏಜ್ ಫ್ಯಾಕ್ಟರ್ ಅನ್ನುವಂಥದ್ದು ಏನಾದರೂ ಇದರಲ್ಲಿ ಮ್ಯಾಟರ್ ಆಗುತ್ತಾ ಅಂತ? ಅಂದರೆ ಯಾವ ಏಜಲ್ಲಿ ಏನಾದರೂ kidney failure ಆ ಥರ ಏನಾದರೂ ಕಾಣಿಸ್ಕೊಳ್ಳುತ್ತಾ?
ಆ ಥರ kidney failure ಅಂತ ಒಂದು ಸ್ಪೆಸಿಫಿಕ್ ಏಜ್ ಗ್ರೂಪ್ ಅಂತ ಇಲ್ಲ, ಬಟ್ ಯೂಶಲಿ kidney ಡ್ಯಾಮೇಜ್ ಆಗೋಕ್ಕೆ ಸಿಕ್ಸ್ಟಿ ಇಯರ್ಸ್ ಆ್ಯಂಡ್ ಎಬವ್ ಅವರು ಒಂಥರ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ ನಾವು. ಹುಟ್ಟಿರೋ ಮಗುವಲ್ಲಿ ನ್ಯೂ ಬಾರ್ನ್ ಬೇಬೀಸಿಂದ ಹಿಡಿದು ಚಿಕ್ಕ ಮಕ್ಕಳಲ್ಲೂ kidney failure ನೋಡ್ತೀವಿ, kidney ತೊಂದರೆಗಳನ್ನು ನೋಡ್ತೀವಿ, ಅಡಾಲ್ಸೆಂಟ್ಸು ಮತ್ತು ಟೀನೇಜರ್ಸು ಟ್ವೆಂಟಿ ಇಯರ್ಸಲ್ಲೂ ನೋಡ್ತೀವಿ.
ಓಕೆ.
ಮುಂಚೆ ನಾವು ನೋಡ್ತಿದ್ದಿದ್ದು thirty five forty five years ಮತ್ತು ಬಿಯಾಂಡಲ್ಲಿ ನಾವು ಆನ್ ಅನ್ ಆ್ಯಾವ್ರೇಜ್ ನೀವು ತೊಗೊಂಡ್ರೆ ಆವಾಗ ನಮ್ಮ kidney failure ಅನ್ನೋದು ಒಂದು ಕಾಮನ್ ಅಂತ ಇತ್ತು. ಇತ್ತೀಚೆಗೆ ನಾವು ನೋಡ್ತಿರೋದು ಏನು ಅಂದರೆ, because ಇವಾಗ ಯಾವ ತೊಂದರೆಗಳು ಮುಂಚೆ ಐವತ್ತು ವರ್ಷ ಅರವತ್ತು ವರ್ಷದಲ್ಲಿ ಕಂಡು ಬರ್ತಿತ್ತು, ಡಯಾಬಿಟೀಸು, ಹೈಪರ್ ಟೆನ್ಷನ್ನು, ಹಾರ್ಟ್ ಪ್ರಾಬ್ಲಮ್ಮು, ಇವಾಗ ಅದು ನಮಗೆ ಮೂವತ್ತೈದು ಮೂವತ್ತು ವರ್ಷದಲ್ಲೇ ಕಂಡು ಬರ್ತಾ ಇದೆ. ಈ ಹಾರ್ಟ್ ಪ್ರಾಬ್ಲಮ್, kidney ಪ್ರಾಬ್ಲಮ್ ಆಗಿಂದ ಮುಂಚೆ ಕಡಿಮೆ ಅಂದರೆ ಒಂದು ಎಂಟರಿಂದ ಹತ್ತು ವರ್ಷ ಹಿಂದೆಯಿಂದ ಅವ್ರಿಗೆ ಶುಗರು, ಬಿ ಪಿ ಇರೋ ಸಂಭಾವನೆ ಇದ್ದೇ ಇರುತ್ತೆ, ಎಸ್ಪೆಷಲಿ ಬಿ ಪಿ ಇರೋದ್ರಿಂದ. ಸೊ ನಮ್ಮ ಡಯಾಲಿಸಿಸ್ ಯೂನಿಟಲ್ಲಿ ನೀವು ನೋಡಿದ್ರೆ ಆನ್ ಅನ್ ಆ್ಯಾವ್ರೇಜ್ ನಾವು ತೊಗೊಂಡ್ರೆ ಮೂವತ್ತೈದು ವರ್ಷ is an average age is what we are seeing dialysis ಮಾಡಿಸ್ತಿರೋರು. So ಅವ್ರಿಗೆ ಕಡಿಮೆ ಅಂದರೆ kidney ಡ್ಯಾಮೇಜ್ ಹಾಕೊಂಡು ಎಂಟರಿಂದ ಹತ್ತು ವರ್ಷ ಅಂತೂ ಹಾಗೇ ಇರುತ್ತೆ. ಸೊ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದಲ್ಲೂ ಕಂಡು ಕಂಡು ಬರ್ತಾ ಇದೆ.
ಓಕೆ.
ಸೊ ಇದು ಅವ್ರಿಗೆ ಬೇಜರ್ಲಿ ಏನು ಅಂದರೆ ಅವ್ರಿಗೇನು ಗೊತ್ತಾಗಲ್ಲ, ಇದರಿಂದ ಯಾವುದೂ ಸಿಮ್ಟಮ್ಸ್ ಬರೋದಿಲ್ಲ.
ಹ್ಞೂ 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 ಹ್ಞೂ
ಅವರು ಪಾಡಿಗೆ ಓದ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಸ್ಟ್ರೆಸ್ ಇರುತ್ತೆ ಲೈಫಲ್ಲಿ ಎಲ್ಲ, ಮತ್ತು twelve to fourteen hours work ಇರುತ್ತೆ. ಆಮೇಲೆ ಯಾವತ್ತೊಂದಿನ ಚೆಕ್ ಮಾಡಿಸ್ಕೋತಾರೆ. ಚೆಕ್ ಮಾಡಿಸ್ಕೊಂಡಾಗ kidney ಡ್ಯಾಮೇಜ್ ತುಂಬ ಮುಂದುವರೆದಿರುತ್ತೆ. ಅಷ್ಟರಲ್ಲಿ ತುಂಬ ಮುಂದುವರೆದಾಗ already it's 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 a very late sign. And usually because ಯಾವುದು ನಿಮಗೆ ಇದು ಸಿಮ್ಟಮ್ಸ್ ನಿಮಗೆ ಹಾಸ್ಪಿಟ್ಲಿಗೆ ಕರೆತಾರಲ್ವೋ, ಈಗ ಮೂತ್ರದಲ್ಲಿ ನೊರೆ ಬರ್ತಾ ಇರ್ಬೋದು, ಕಾಲಲ್ಲಿ ಲೈಟಾಗಿ ಊತ ಬರ್ತಾ ಇರ್ಬೋದು, ನಿಮಗೆ ಹಶುವಾಗದೇ ಇರ್ಬೋದು, ನಿರಾಸಕ್ತಿ ಇರ್ಬೋದು, ಇದು ಯಾವುದೇ ಥರ ರೀತಿ ನಿಮಗೆ ಎಮರ್ಜೆನ್ಸಿ ಅಂತ ಅನಿಸೋದಿಲ್ಲ ಯೂಶಲಿ. ಬಾ many people they they come asking ಯಾಕೆ ಈ ಥರ ಆಗ್ತಿದೆ ಅಂತ. But many people also try to ಏನು ಇಲ್ಲ ಇದು ಲೈಫ್ ವರ್ಕ್ ಸ್ಟ್ರೆಸ್ಸು ಆ ಥರ ಏನೋ ಒಂದು ಕಾರಣ ಒಂದು ಹುಡುಕ್ ಇರುತ್ತೆ ಅವ್ರ ಲೈಫಲ್ಲಿ. ಸೊ ಅದಕ್ಕೆ ಅವರು ಪಾಯಿಂಟ್ ಮಾಡಿ they will try to like keep postponing going to the doctor. ಮತ್ತು ಕಂಡು ಬಂದಾಗ ಆಲ್ಮೋಸ್ಟ್ ಅಡ್ವಾನ್ಸ್ ಸ್ಟೇಜಲ್ಲಿ ಇರ್ತಾರೆ. So thirty five to forty years also ನಾವು ಇವಾಗ ನೋಡ್ತಾ ಇದ್ದೀವಿ, ಟ್ವೆಂಟಿ ಫೈವ್ ಟು ತರ್ಟಿ ಇಯರ್ಸಲ್ಲೂ ತುಂಬ ಕಾಮನ್ ಆಗ್ತಿದೆ kidney failure ಬಂದು.
ಇನ್ನು kidney ಫೇಲ್ಯೂರ್ನ ಇಗ್ನೋರ್ ಮಾಡ್ಕೊತಾ ಹೋದ್ರು, ಏನೋ ಕ್ಲೀನಾಗಿ ತೋರಿಸ್ಕೊಂಡಿಲ್ವೋ ಏನೋ, ಅಥವಾ ನೀವೇ ಹೇಳಿದ್ರೆ ನೈನ್ ಟು ಅಂದರೆ ನೈನ್ ಅವರ್ಸ್ ವರ್ಕ್ ಸ್ಟ್ರೆಸ್ ಇರುತ್ತೆ, ಸೊ ಅದಕ್ಕೋಸ್ಕರ ಚಿಕಿತ್ಸೆನೂ ಕ್ಲೀನಾಗಿ ತೊಗೊಳ್ತಾ ಇರಲ್ಲ, ಅಂದರೆ ಹೋಗಿ ಚೆಕಪ್ ಕೂಡ ಮಾಡಿಸ್ಕೊಂಡಿರಲ್ಲ.
ಹೌದು,
ಆ ಥರ ಇಗ್ನೋರ್ ಮಾಡ್ತಾ ಹೋದರೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಉಂಟಾಗುತ್ತೆ ಅಂತ?
ಇವಾಗ ಆಲ್ರೆಡಿ ನಾವು ಮಾತಾಡಿರೋ ಪ್ರಕಾರ almost fifty percent kidney damage ಆಗೋವರೆಗೂ ನಮ್ಗೆ ಯಾವುದೇ ಥರ ಸಿಮ್ಟಮ್ಸೇ ಬರಲ್ಲ.
ಗೊತ್ತು ಗೊತ್ತು ಹಾಂ
ಸೊ ಎಂಡ್ ಸ್ಟೇಜ್ವರೆಗೂ ನಾವು ಏನಂತ ಹೇಳ್ತೀವಿ, kidney ಆಲ್ಮೋಸ್ಟ್ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡ್ತಿರೋ ಕಡಿಮೆ ಕೆಲಸ ಮಾಡ್ತಿರೋವರೆಗೂ ನಮಗೆ ಇದು ಕಾಲು ಊತ ಅಂತ ಬರ್ತಾ ಇರುತ್ತೆ, ವಾಕಳಿಕೆ ಅಂತ ಬರ್ತಾ ಇರುತ್ತೆ. ಅದನ್ನು ಜನ ಅದೇ ಹೇಳೋದಲ್ಲ, ಲೈಕ್ ಎಮರ್ಜೆನ್ಸಿ ಆಗಲ್ಲ. ಇವಾಗ ನಿಮಗೆ ಹೇಗೆ ಎದೆನೋವು ಆಯಿತು ಅಂದರೆ ನೀವು ತಕ್ಷಣ ಜನ ಬಂದೇ ಬರ್ತಾರೆ, ಹಾಸ್ಪಿಟ್ಲಿಗೆ ಬರ್ತಾರೆ. This is not something that will pull you to an emergency ಅಂತ ನಾವು ಹೇಳ್ತೀವಿ. But definitely this is something that is deserving an attention. ನೀವು ಕೊಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಇದು ಮುಂದೆ ಹೋಗ್ತಾ ಹೋಗುತ್ತೆ. At a some point will come, ನಿಮಗೆ ಹಸಿವೆ ಆಗಲ್ಲ, ವಾಕಳಿಕೆ ಬರುತ್ತೆ, ಆಮೇಲೆ ಕಾಲೂತ ಬರುತ್ತೆ, ಮೂತ್ರ ಕಡಿಮೆ ಆಗುತ್ತೆ, ಉಸಿರಾಟಕ್ಕೆ ತೊಂದರೆ ಬರುತ್ತೆ. By then it is already so advance that kidney ninety ಪರ್ಸೆಂಟ್ಗೆ ಜಾಸ್ತಿ ಹೋಗಿದೆ ಅಂತ ಅರ್ಥ. ಡಯಾಲಿಸಿಸ್ ಬೇಕಾಗತ್ತೆ ಆ ಸಮಯದಲ್ಲಿ. ಕ್ರಿಯಾಟಿನಿನ್ ಒಂಬತ್ತು ಹತ್ತು ಎಲ್ಲ ರೀಚ್ ಆಗೋಗಿರುತ್ತೆ. ಸೊ ಆ ಸಮಯದಲ್ಲಿ ನಾವು ನೋಡಿದಾಗ ಇದೊಂಥರ ಶಾಕಿಂಗ್ ಥರ ಇರುತ್ತೆ, ನಮ್ಗೆ ಹೀಗಾಯ್ತೆ ಅಂತ. ಬಟ್ ಯೂಶ್ವಲಿ ಈ ಥರ ಆಗಿರೋದು ತುಂಬ ಸಹಜ.
ಓಕೆ ಡಾಕ್ಟರ್, ಇನ್ನು ಜೆಂಡರ್ ಅನ್ನುವಂಥದ್ದು ಏನಾದರೂ ಮ್ಯಾಟರ್ ಆಗುತ್ತಾ ಅಂತಂದರೆ ಮೇಲಲ್ಲಿ ಅಥವಾ ಫೀಮೇಲಲ್ಲಿ ಯಾರಲ್ಲಿ ಹೆಚ್ಚಾಗಿ ಈ ಥರ ಸಮಸ್ಯೆ ಕಾಣಿಸ್ಕೊಳ್ಳೋದು?
ಮೇಲ್ ಫೀಮೇಲ್ ಥರ ಆ ಥರ ಯೂಶ್ವಲಿ ಜೆಂಡರ್ ಥರ ಏನೂ ಇಲ್ಲ. But there are certain diseases ಹೆಣ್ಮಕ್ಳಲ್ಲಿ ಜಾಸ್ತಿ ಕಂಡುಬರುತ್ತೆ, ಸ್ವಲ್ಪ ಡಿಸೀಸಸ್ ಗಂಡು ಮಕ್ಕಳಲ್ಲಿ ಜಾಸ್ತಿ ಕಂಡುಬರುತ್ತೆ. ಬಟ್ ಓವರ್ ಆಲ್ ಆ ಥರ kidney failure ಅಂತ ನೀವು ತೊಗೊಂಡ್ರೆ, ಇಲ್ಲ kidney ಇಂಜುರಿ ಅಂತ ತೊಗೊಂಡ್ರೆ, there is not a very gender bias ಇಲ್ಲ ಜೆಂಡರ್ ಡಿಸ್ಕ್ರಿಮಿನೇಷನ್ ಆ ಥರ ಎಲ್ಲ ಈ ಆ ಥರ ಡಿಫ್ರೆನ್ಸ್ ಏನೂ ಇಲ್ಲ. ಬಿ ಪಿ ಶುಗರ್ ಎಲ್ಲರಿಗೂ ಈಕ್ವಲ್ ಆಗೇ ಬರುತ್ತೆ. ಎಸ್ಪೆಷಲಿ ಇನ್ಆ್ಯಕ್ಟಿವಿಟಿ ಇದೆ ನಿಮಗೆ, ವರ್ಕ್ ಮತ್ತು ಊಟ ಸರಿಯಾದ ಟೈಮಲ್ಲಿ ತೊಗೊಳ್ತಾ ಇಲ್ಲ, ಬ್ಯಾಲೆನ್ಸ್ ಡಯಟ್ ತೊಗೋತಾ ಇಲ್ಲ, ಎಕ್ಸಸೈಸ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹೀಗಾಗಿ ಮತ್ತು ನೀವು ಅದರ್ ಮೆಡಿಕೇಷನ್ಸು, ನೋವಿನ ಮಾತ್ರೆಗಳು ತೊಗೊಳ್ತಾ ಇದ್ದೀರಾ ಅಂತ ನೋಡಿದಾಗ ಎರಡೂ ಥರ there is no gender bias as such.
ಹ್ಞೂ Okay doctor, ಇನ್ನು ನೀವೇ ಹೇಳ್ದಂಗೆ nine to five work, stressful job, ಈ ಸ್ಟ್ರೆಸ್ಫುಲ್ ಜಾಬಿಗೂ ಮತ್ತು ಈ kidney ಫೇಲ್ಯೂರ್ಗೂ ಏನಾದರೂ ಒಂದು ರಿಲೇಷನ್ಶಿಪ್ ಇರ್ಬೋದಾ?
ಸ್ಟ್ರೆಸ್ಫುಲ್ ಜಾಬ್ ಮತ್ತು kidney ಫೇಲ್ಯೂರ್ಗೆ ಡೈರೆಕ್ಟ್ ರಿಲೇಷನ್ ಇದೆ ಅಂತ ನಾವು ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಸ್ಟ್ರೆಸ್ಫುಲ್ ಜಾಬ್ ಮತ್ತು ಬ್ಲಡ್ ಪ್ರೆಷರ್ಗೆ ತುಂಬ common, it's a direct ಸ್ಟ್ರೆ ಅಂತ ಹೇಳ್ತೀವಿ.
Okay okay
ಆ kidney ಹೈ ಬ್ಲಡ್ ಪ್ರೆಷರ್ ಅಂತ ಏನಿರುತ್ತೆ ಮತ್ತು ಇದು ಮೆಟಬಾಲಿಕ್ ಸಿಂಡ್ರೋಮ್ ಇಲ್ಲ ಒಬೆಸಿಟಿ ಅಂತ ಏನು ಹೇಳ್ತೀವಿ. ಸೊ ಇವಾಗ ಹೈ ವರ್ಕ್ ಸ್ಟ್ರೆಸ್ ಇರೋರು ಪ್ಲಸ್ ಇನ್ಆ್ಯಕ್ಟಿವಿಟಿ ಇದೆಲ್ಲ ಒಟ್ಟಿಗೆ ಒಂದೇ ಥರ ನೀವು ನೋಡಿದ್ರೆ ಒಂದು ಕಾಂಪ್ಲೆಕ್ಸ್ ಅಂತ ಹೇಳ್ತೀವಿ ನಾವು. ಮೆಟಬಾಲಿಕ್ ಸಿಂಡ್ರೋಮ್ ಇಲ್ಲ ಮೆಟಬಾಲಿಕ್ ಕಾಂಪ್ಲೆಕ್ಸ್ ಅಂತ ನಾವೇನು ಹೇಳ್ತೀವಿ. ಬೊಜ್ಜು ಬರೋದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು, ಆ್ಯಕ್ಟಿವಿಟಿ ನಿಮ್ಮದು ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಡಿಮೆ ಇರೋದು, ಮತ್ತು ನಿಮ್ಮದು ಲಿಪಿಡ್ಸ್, ಕೊಲೆಸ್ಟ್ರಾಲ್ ಮತ್ತು ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇರೋದು, ಮತ್ತು ನಿಮ್ಮ ಶುಗರ್ ಲೆವೆಲ್ ಬಾರ್ಡರ್ ಎಲ್ಲ ಜಾಸ್ತಿ ಇರುತ್ತೆ. ಇದು ಈ ಥರ ಎಲ್ಲ ಸೇರಿ ಒಂದು ಒಬೆಸಿಟಿ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ನಾವು ಏನು ಕಂಡು ಬರ್ತೀವಿ, ಇದಕ್ಕೆ ಡೈರೆಕ್ಟ್ ಕೋರಿಲೇಷನ್ ಇದೆ ಸ್ಟ್ರೆಸ್ಗೆ.
ಓಕೆ ಓಕೆ
ಸೊ ಎಲ್ಲಿ ನೀವು ನಿಮ್ಮನ್ನೇ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀರಾ, ಹತ್ತು ಹತ್ತು ಗಂಟೆ ಹನ್ನೆರಡು ಗಂಟೆ ಹದಿನಾಲ್ಕು ಗಂಟೆ ಅಂತ ಕಂಟಿನ್ಯೂಸ್ ಕೆಲಸ ಮಾಡ್ತಾನೆ ಇರ್ತಾರೆ, but they will not take care of themself. ಆ ಥರ ರೀತಿಲಿ ಇದು ಪ್ರಿಡಿಸ್ಪೋಸ್ ಮಾಡುತ್ತೆ metabolic syndrome. This will lead to kidney damage.
okay
So direct correlation ನೀವು ಕೇಳಿದ್ರೆ ಸ್ಟ್ರೆಸ್ಸಿಂದ ಇಲ್ಲ, but indirectly definitely it is there. That is via other factors like di Blood glucose tolerance, blood pressure, stress, other things.
B P, ಹಾಂ. Okay doctor, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ kidney failure ಜೊತೆಗೆ ಡಯಾಲಿಸಿಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ, ಹಾಗಾಗಿ ಧನ್ಯವಾದಗಳು.
Thank you, ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಡಾಕ್ಟರ್ನ ನೇರವಾಗಿ ಭೇಟಿಯಾಗಬೇಕು ಅಂತ ಹೇಳಿದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡ್ಬೋದು, ಡಾಕ್ಟರ್ನ ನೇರವಾಗಿ ಭೇಟಿಯಾಗ್ಬೋದು ಅಂತ ಹೇಳ್ತಾ ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.